ತರ ಒಟ್ಟಲ್ಲಿ ನನಗೆ ಸಹಾಯಕ್ಕೆ ನಿಂತರೋ ಅದೇ ಥರ ಮುಂದಕ್ಕೂ ಎಲ್ಲದಕ್ಕೂ ಸಹಾಯಕ್ಕೆ ನಿಂತ್ಕೊಳ್ಳಿ ಅಂತ ದೇವ್ರನ್ನ ಕೇಳ್ಕೊತೀನಿ.
ಬೆನ್ನಿಗೆ ನಿಂತ್ರು, ಬೆನ್ನೆಲ್ಬಾಗ್ ನಿಂತ್ರು. ನಮ್ಮಮ್ಮ ಸಖ ಸರಿ ಬಿಡು, ಅಳ್ಬೇಡ. ಅಯ್ಯೋಯ್ಯೋ,
ಹುಷಾರು.
ಬಾಯ್ ಸಿದ್ದಣಿ. ನೋಡಿ ಬಸ್ಸಿಗೆ ಡೆಕೋರೇಷನ್ ಯಾವ ರೇಂಜ್ ಡೆಕೋರೇಷನ್ ಮಾಡೋರೆ ಅಂತ.
ಎಲ್ಲ ರಥೋತ್ಸವ ಮಾಡೋರ ಕಡೆ ಬಸ್ಗೆ.
ನಾವು ಮಧುರಲ್ಲಿ ನಿಲ್ಸಿದ್ವಿ ನೋಡಿ ಟೀ ಕುಡಿಯಕ್ಕೆ.
ಆ ನೋಡಿ, ನಮ್ಮ ಅಕ್ಕ ಫ್ಯಾನ್ ಒಬ್ರು ಸಿಕ್ಕಿದಾರೆ, ಬಾ ಇಲ್ಲಿ.
ಬಾ, ಪರವಾಗಿಲ್ಲ. ಎಂತ ದುರಾಸೆ ನೋಡಿ ಗೈಸ್ ಜನಕ್ಕೆ. ಇವಾಗ ತಾನೇ ಗುರುಪ್ರವೇಶ ಮಾಡೋರೆ, ಆಗ್ಲೇ ಇನ್ನೊಂದ್ ಮನೆಗೆ ಸ್ಕೆಚ್ ಹಾಕೊಂಡ್ ಬಂದವ್ರು ಕಟ್ಟಕ್ಕೆ. ನಾವು ಲಿಟ್ರಲಿ ಎರಡು ನಿಮಿಷ ಕ್ಲೋಸ್ ಆಗಕ್ಕೆ ಆ ಟೈಮಿಗೆ ಬಂದು ರೀಚ್ ಆಗಿದ್ದೀವಿ. ಆರು ಐವತ್ತೆಂಟಕ್ಕೆ ನಮ್ಮ ಅದೃಷ್ಟ ದರ್ಶನ ಆಗಿದೆ ಅದು. Evening and welcome back to my YouTube channel. ಇವತ್ತು ಸಂಜೆ ಆಲ್ಮೋಸ್ಟ್ ಫೋರ್ ಥರ್ಟಿ ಆಗ್ತದೆ ಆ್ಯಂಡ್ ನಾವು ಇವಾಗ ಭೂವರಾಹ ಸ್ವಾಮಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಬೆಳಗ್ಗೆನೇ ಡಿಸೈಡ್ ಮಾಡಿದ್ವಿ, ಬಟ್ ಟೈಮ್ ಸಾಕಾಗಲಿಲ್ಲ. ಅಲ್ಲಿ ಟೈಮ್ ಪಾಸ್ ಮಾಡ್ಕೊಂಡು ಕೂತ್ಕೊಂಡಿದ್ವಿ because ನೆನ್ನೆ ಎಷ್ಟು ಟಯರ್ಡ್ ಆಗಿದ್ದೀವಿ ನಾವು, ಅಷ್ಟು ಸುತ್ತಿದ್ದೀವಿ ಎಲ್ಲ, ಸಿಕ್ಕಾಪಟ್ಟೆ ಟಯರ್ಡ್ನೆಸ್ ಇತ್ತು. ಆ್ಯಂಡ್ ಎದ್ದಿದ್ದು ಲೇಟು, ಅದಾದಮೇಲೆ ಬ್ರೇಕ್ಫಾಸ್ಟು ನಿಧಾನಕ್ಕೆ ಮಾಡಿ. It was a slow day. But ನಮ್ಮ ಮಮ್ಮಿ ಸಡನ್ನಾಗಿ ಡಿಸೈಡ್ ಮಾಡಿದ್ರು that we should go, ಯಾಕಂದರೆ ಅಲ್ಲಿದು ಹರಕೆ ತೀರಿಸ್ಬೇಕು, ಗುರುಪ್ರವೇಶ ಆಗಿದ ತಕ್ಷಣ ಬರ್ತೀನಿ ಅಂತ ನಮ್ಮ ಮಮ್ಮಿ ಬೇಡ್ಕೊಂಡಿದ್ರಂತೆ. ಸೊ ನಮಗೆ ಮತ್ತೆ ರಜಾ ಹಾಕೋಕ್ಕಾಗಲ್ಲ ಯಾವತ್ತೂ, ಅಂದರೆ ಯಾವತ್ತೂ ಹಾಕೋಕ್ಕಾಗಲ್ಲ ಅಂತಲ್ಲ, ಮತ್ತೆ ಕಷ್ಟ ಅಲ್ವಾ ಇಷ್ಟು ದಿನ ರಜಾ ತೊಗೊಂಡು. ನಾನು ಈ ವಾರ ಎಲ್ಲ ಇಲ್ಲೇ ಇರ್ತೀನಿ and I'm very excited about this ವಾರ, ಯಾಕಂದರೆ ಎಲ್ಲನೂ ವ್ಲಾಗ್ ಮಾಡ್ತೀನಿ. It's going to be a slow life. ಅದಕ್ಕೇ ಇವಾಗ ನಾವು ಹೊರಡ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಏಳು ಏಳು ಗಂಟೆಗೆ ನಾವು ಕ್ಲೋಸ್ ಆಗುತ್ತೆ. ಗೂಗಲಲ್ಲಿ ಹಾಗೆ ಹಾಕಿದೆ. ಹೋಪ್ಫುಲಿ ನಾವು ಅಷ್ಟರಲ್ಲಿ ರೀಚ್ ಆಗ್ತೀವಿ, ರೀಚ್ ಆಗಲೇಬೇಕು. ಅದಕ್ಕೆ ಒಂದೂವರೆ ಅವರ್ ಇದೆ ನಮಗೆ ಹೋಗೋಕ್ಕೆ. ಫೋರ್ ತರ್ಟಿ ಅಂದರೆ five thirty six o'clock reach ಆದರೂ ಸಾಕು. ಸೆವೆನ್ ಅಷ್ಟರಲ್ಲಿ ದರ್ಶನ ಮಾಡಿಕೊಂಡು ನಿಧಾನಕ್ಕೆ ವಾಪಸ್ ಬರ್ಬೋದು. ಆ್ಯಂಡ್ ನಮ್ಮ ಜೊತೆ ಬೇರೆ ಯಾರು ಬರ್ತಿದ್ದಾರೆ ನೋಡಿ, ಇಲ್ಲೋಡಿ ಇಲ್ಲೋಡಿ. ಹೋಗೋಣಮ್ಮ, ಹೋಗೋಣ. ಯಪ್ಪ, ನಾವು ಲಾಸ್ಟ್ ತ್ರೀ ಡೇಸಿಂದನೇ ನಾವು ಯಾರು ಇಲ್ಲದೆ ಅವಳನ್ನ ಒಂದು ಫ್ಲೋ ಒಂದು ಫ್ಲೋರಲ್ಲಿ ಬಿಟ್ಟಿದ್ದು ಸಿಕ್ಕಾಪಟ್ಟೆ ಕಷ್ಟ ಆಯಿತು ನಮಗೇನೆ. ಆ್ಯಂಡ್ ಅವಳು ನಾವೆಲ್ಲೋ ಕರ್ಕೊಂಬಂದು ಬಿಟ್ಬಿಟ್ಟಿದ್ದೀವಿ, ಇಲ್ಲೇ ಬಿಟ್ಬಿಡ್ತೀವಿ ಅನ್ನೋ ಭಯಕ್ಕೆ ಅವಳು ಪಾಪ ಅಳ್ತಾನೆ ಇದ್ಲು. ಅಂದರೆ ಅಳೋ ಥರ ಬೊಗಳ್ತಾರಲ್ಲ ನಾಯಿ ಆ ಥರ. ಸೊ ಅದು ನಾವು ಯಾವತ್ತೂ ಕೇಳಿರಲಿಲ್ಲ ಇಷ್ಟು ವರ್ಷದಲ್ಲಿ. ನಾವು ನಮ್ಮ ಮನೇಲಿ, ಬೆಂಗಳೂರು ಮನೇಲಿ ಎಷ್ಟೊಂದು ದಿನ ಒಂದು ದಿನ ಫುಲ್ಲು ಬಿಟ್ಬಿಟ್ಟಿದ್ದೀವಿ. ಅವಳ ಪಾಡುಗಳು ಇರ್ತಾಳೆ, ಆರಾಮ್ಸೆ ಮನ್ಕೊಂಡಿರ್ತಾಳೆ. ಬಟ್ ಇಲ್ಲಿ ಬಿಟ್ಟಿದ್ದು ಅವಳು, ಅವಳಿಗೂ ಫುಲ್ ಟೆನ್ಷನ್ ಆಗೋಯ್ತು, ನಮಗೂ ಬೇಜಾರಾಗ್ತಾಯಿತ್ತು, ಗಮನ ಎಲ್ಲ ಅವಳ ಮೇಲೆ ಇತ್ತು. ಸೊ ಗ್ರೌಂಡ್ ಫ್ಲೋರಿಗೆ ಬಂದಮೇಲೆ ನಮ್ಮ ಮಮ್ಮಿ ಜೊತೆ ಇದ್ಮೇಲೆ ಅವಳು ಪೂರ್ತಿ ನಿದ್ದೆ ಮಾಡಿರೋದು, ಚೆನ್ನಾಗಿ ನಿದ್ದೆ ಮಾಡಿರೋದು ನಿನ್ನೆಯಿಂದ. ಸೊ ಇವಾಗ ಎಲ್ಲೂ ಬಿಟ್ಟು ಹೋಗೋಕ್ಕಾಗಲ್ವಲ್ಲ, because ನಾವೆಲ್ಲರೂ ಹೋಗ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಚಿಕ್ಕಮ್ಮ ಇಬ್ಬರೂ ಬರ್ತಾ ಇದ್ದಾರೆ. ಚಿನ್ನು ಒಬ್ಳು ಬರ್ತಾಯಿಲ್ಲ, ಅವಳು ಒಬ್ಬಳೇ ಕೆಲ್ಸಕ್ಕೆ ಹೋಗಿರೋದು. <laughs> ನಾವೆಲ್ಲರೂ ಹೋಗ್ತಾ ಇದ್ದೀವಿ ಎರಡು ಕಾರಲ್ಲಿ. ಸೊ ಬನ್ನಿ ಹೋಗೋಣ, ಇನ್ನು ಟೈಮ್ ವೇಸ್ಟ್ ಮಾಡೋದು ಬೇಡ. ನಾನು, ಗುಬ್ಬಿ, ಸೋನು, ಸಿದ್ದು, ನಿಮ್ಮಿ ಒಂದು ಕಾರಲ್ಲಿ ಹೋಗ್ತಾ ಇದ್ದೀವಿ. ಮಿಕ್ಕಿದವರೆಲ್ಲ ಇನ್ನೊಂದು ಕಾರಲ್ಲಿ ಬರ್ತಾರೆ. ಕೇಳಿಸ್ತಾ ಇದೆಯೋ ಇಲ್ವೋ ನಾನು ಹೇಳೋದು, ಯಾಕಂದ್ರೆ ಇವರೆಲ್ಲ ಒಬ್ಬೊಬ್ಬೊಬ್ಬ ಅಂತ ಇದ್ದಾರೆ. But let's go.
ಅವಳು ಲೈಫ್ ಟೈಮಲ್ಲೇ ಮಾಡದೇ ಇರೋವಂಥ ಕಾರ್ ರೈಡ್ ಇವಾಗ ಗುಬ್ಬಿ ಮಾಡ್ತಾ ಇದ್ದಾಳೆ ಅನ್ಸುತ್ತೆ. ಅವಳು ಎಂಜಾಯ್ ಮಾಡ್ತಾ ಇರಲಿಲ್ಲ. <laughs> ಮಮ್ಮಿ ಬೇರೆ ಕಾರಲ್ಲಿ ಇದ್ದಿದ್ದರಿಂದ ಅವಳು ಫುಲ್ ಟೆನ್ಸ್ಡ್ ಆಗಿದ್ಲು, ಮಮ್ಮಿ ಎಲ್ಲಿದ್ದಾರೆ ಅಂತ. ಆ್ಯಂಡ್ ಇಷ್ಟೊಳ್ಳೆ ಏನಂತಾರೆ ಅದೊಂದು ಸ್ಕೈ ಬ್ರಿಡ್ಜ್ನ ನಾನು ಫಸ್ಟ್ ಟೈಮ್ ನೋಡಿದ್ದು. ಇದು I think before Mandya ಅನ್ಸುತ್ತೆ. ಬಿಫೋರ್ ಮಂಡ್ಯನ ಅಥವಾ ಶ್ರೀರಂಗಪಟ್ಟಣನ ಗೊತ್ತಿಲ್ಲ. ಶ್ರೀರಂಗಪಟ್ಟಣದಿಂದ ಸ್ಟ್ರೈಟ್ ಹೋದರೆ ಮೈಸೂರು ಇರುತ್ತೆ. ಅಲ್ಲಿಂದ ರೈಟ್ ತೊಗೊಂಡ್ರೆ ಭೂವರಾಹ ಸ್ವಾಮಿ ದೇವಸ್ಥಾನ ಇರುತ್ತೆ. ಸೊ ಅಲ್ಲಿಂದ ಶ್ರೀರಂಗಪಟ್ಟಣದಿಂದನೂ ಇನ್ನೂ ಜಾಸ್ತಿ ಮುಂದೆ ಹೋಗಬೇಕು, ಊರೊಳಗಡೆ ಎಲ್ಲ ಹೋಗಬೇಕು, ಇಷ್ಟು ದೂರ ಇರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಶ್ರೀರಂಗಪಟ್ಟಣದಿಂದ ಹತ್ರ ತಾನೇ ಅಂದ್ಕೊಂಡೆ. And for the first time ನಾನು ಶುಗರ್ ಫ್ಯಾಕ್ಟ್ರಿನ ನೋಡಿದೆ. ಅಲ್ಲಿ ಎಷ್ಟೊಂದು ಕಬ್ಬೆಲ್ಲ ಇಟ್ಟಿದ್ರು, ಲಾರಿ ಲಾರಿ ಕಟ್ಟರೆ ಕಬ್ಬು ಇಟ್ಟಿದ್ರು. ಅದಾದಮೇಲೆ ಹಸುನೆಲ್ಲ ಸಾಕಿದ್ರು, I think ಕಬ್ಬನ್ನ ಸಾಗಾಣಿಕೆ ಮಾಡೋಕ್ಕೆ ಅನಿಸುತ್ತೆ. ಸೊ ಪೂರ್ತಿ ಶುಗರ್ ಫ್ಯಾಕ್ಟ್ರಿ ಸಿಕ್ಕಾಪಟ್ಟೆ ದೊಡ್ಡದಾಗಿತ್ತು. ಆ್ಯಂಡ್ ಅಷ್ಟೊಂದು ಜನನೂ ಇರಲಿಲ್ಲ ರೋಡಲ್ಲಿ. ಆ್ಯಂಡ್ ನಾವು ಇನ್ನೇನು ದೇವಸ್ಥಾನ ಮುಚ್ತಾರೆ ಅನ್ನೋಷ್ಟ್ರಲ್ಲಿ ದೇವಸ್ಥಾನ ರೀಚ್ ಆದ್ವಿ.
ಗೈಸ್, ನಾವು ಲಿಟ್ರಲಿ ಎರಡು ನಿಮಿಷ ಕ್ಲೋಸ್ ಆಗಕ್ಕೆ ಆ ಟೈಮಿಗೆ ಬಂದು ರೀಚ್ ಆಗಿದ್ದೀವಿ, ಆರು ಐವತ್ತೆಂಟಕ್ಕೆ. ನಮ್ಮ ಅದೃಷ್ಟ ದರ್ಶನ ಆಗಿರೋದು. ಆನ್ the way ನಮ್ಮ ಮಮ್ಮಿಗೆ ಹೇಳ್ಕೊಂಡು ಬರ್ತಾ ಇದ್ದೆ, ದೇವ್ರ ದರ್ಶನ ಕೊಡ್ಬೇಕಂತಿದ್ರೆ ಕೊಡ್ತಾರೆ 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 ಅಂತ. ನಾನು ಬರ್ಬೇಕಾದ್ರೆ ಇನ್ನೊಂದು ಸೆವೆನ್ ಮಿನಿಟ್ಸ್ ಇದೆ ಅನ್ನುವಾಗ ಕಾಲ್ ಮಾಡಿದ್ದೆ ಅವ್ರಿಗೆ, ಓಪನ್ ಇರ್ತೀರಾ ನಾವು ಬರೋ ತನಕ ಪ್ಲೀಸ್ ಅಂತ. ಪಾಪ ಅವರು ಬಂದಮೇಲೆ ನೀವೇನೋ ಫೋನ್ ಮಾಡಿದ್ದು ಅಂತ ಕೇಳಿದ್ರು. ದರ್ಶನ ಅಂತೂ ಸಖತ್ತಾದ ದರ್ಶನ ಆಯ್ತಲ್ವ ಸಿದ್ದಣ್ಣ?
ಯಾ ಫೋಟೋನು ಸಿಕ್ಬಿಡ್ತು ನಮಗೆ.
ಜನನೇ ಇರಲಿಲ್ಲ. ನಾನು ತುಂಬ ವರ್ಷಗಳ ಹಿಂದೆ ಬಂದಿದ್ದು. ಅಷ್ಟು ಅಷ್ಟು ವರ್ಷ ಆದಮೇಲೆ ಇವಾಗ ಬಂದಿದ್ದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸಖತ್ತಾಗಿತ್ತು ದರ್ಶನ ಮಾಡಿದ್ದು. ಇವಾಗ ನಮಗೋಸ್ಕರ ಲಾಸ್ಟ್ ಬಂದು ಊಟ ಅನ್ಸುತ್ತೆ. ಕ್ಲೋಸ್ ಆಗೋಕೆ ಮುಂಚೆ ಬನ್ನಿ ತಿನ್ನಿ ಅಂತಂದರು. ಸೊ ಊಟ ಮಾಡೋಕೆ ಹೋಗ್ತಾಯಿದ್ದೀವಿ ಇವಾಗ. ಇದು ನಮ್ಮ ಊಟ. ಹೆಂಗೈತೆ ಊಟ ರೋಹನ್ಜಿ?
ಸಖತ್ತಾಗೈತೆ.
ಸಾರು ಚೆನ್ನಾಯ್ತಾ? ಹೆಂಗೈತೆ ಸ್ನ್ಯಾಪ್ ರಾಣಿ? ಸಾರು ಚೆನ್ನಾಯ್ತಾ?
ತೋರಿಸಿ ತೋರಿಸಿ, ಇಂಟ್ರೆಸ್ಟಿಂಗ್ ಆಗಿದೆ.
ಏನು
ನಮ್ಮ ತೊಟ್ಟೆಯಲ್ಲಿ ತುಳಸಿ ಬಿದ್ದಿದೆ.
ತುಳಸಿನಾ? ಅದೆಂಗೆ ತುಳಸಿ?
ದೇವರಿಗೆ ನೈವೇದ್ಯ ಮಾಡಿರ್ತಾರಲ್ಲ, ಹಿಂಗ್ ಮಾಡಿಬಿಟ್ಟು ಓಂ ಸಾ ನಮಃ ಅಂದಿರ್ತಾರಲ್ಲ, ಅದರದ್ದು.
ಚೆನ್ನಾಯ್ತಕ್ಕ? ಎಂತ ದುರಾಸೆ ನೋಡಿ ಗೈಸ್ ಜನಕ್ಕೆ. ಇವಾಗ ತಾನೇ ಗುರುಪ್ರವೇಶ ಮಾಡೋರೆ, ಆಗ್ಲೇ ಇನ್ನೊಂದ್ ಮನೆಗೆ ಸ್ಕೆಚ್ ಹಾಕೊಂಡ್ ಬಂದವ್ರು ಕಟ್ಟಕ್ಕೆ.
ದೇವ್ರ್ ಕೊಟ್ರೆ ಕಟ್ಲಿ ಬಿಡು.
ಇವರೊಬ್ರು.
ಓ, ಮತ್ತೆ ಯಾಕೆ ಬೇಡ ಬೇಡ ಬೇಡ.
ಮನೇಲಿ ಒಬ್ರು ಐದ್ ಜನ ಇದೀವಿ ಅಂತಂದ್ರೆ
ಕಟ್ಟು ಎರಡು ಫ್ಲೋರ್, ಇನ್ನೊಂದ್ ಫ್ಲೋರ್ ಕಟ್ಟು.
ಕಟ್ಟಿದ್ಯಾ ನಿಮ್ಮಿ? ಎಷ್ಟ್ ಕಟ್ಟಿದೀಯಾ?
ಒಂದೇ ಮೂರೇ ಮೂರು ಇಟ್ಟಿಗೆ, ಮೂರು ಇಡಬಾರ್ದು, ಇನ್ನೂ ಎರಡು.
ಹಂಗ್ ಕಟ್ಬೇಡ ಕಣೋ, ಕ್ಲೀನಾಗಿ ಮಲಗ್ಸೋ.
ನೋಡಲ್ಲಿ ಅವರೆಲ್ಲ ಹೆಂಗ್ ಕಟ್ಟಿಲ್ವಾ, ಹಂಗ್ ಕಟ್ಟು.
ನೋಡ್ಕೊಂಡ್ ಕಟ್ಟು, ಬಂದಿಲ್ಲ ಅಂದ್ರೆ
ನಾನ್ ದೊಡ್ಡ ಮನೆ ಕಟ್ಬೇಕು.
ನೋ ರೋಹನ್ ದೊಡ್ಡ ಮನೆ ಕಟ್ಬೇಕಂತೆ.
ಮಲಗ್ಸು.
ಫಸ್ಟ್ ಮಲಗಿಸ್ಬೇಕು.
ಹೌದಾ? ಆಯ್ತು ಬಿಡಮ್ಮ.
ಇವರೆಲ್ಲ ಬೈಸ್ಕೊಂಡ್ ಕಟ್ಟಿದ್ಮೇಲೆ ನಾವು ಹೋಗಿ ಅದನ್ನೇ ಫಾಲೋ ಮಾಡೋದಷ್ಟೇ.
ಪರವಾಗಿಲ್ಲ, ಇಟ್ಕೆ.
ಆ ಒಂದ್ರ ಮೇಲೆ ಒಂದಿಡೋ, ಎರಡೇ ಸಾಕು.
ಇರಮ್ಮ, ದೊಡ್ಡ ಮನೆ.
ದೊಡ್ಡ ಲತಮ್ಮ, ನೀವು ಕಟ್ಟಿರೋದೇನು ಮನೆ ನೋಡಿ.
ಸನಿ, ಎತ್ಕೊ, ಅಲ್ಲಿ ಎತ್ಕೊಳ, ಹೋಗು, ಅಲ್ಲಿ ಎತ್ಕೊಳ, ಅಲ್ಲಿ ಜೋಡ್ಸಿರೋದ್ಕ ಎತ್ಕೊಬೇಡ, ಅಲ್ಲಿ ಎತ್ಕೊ.
ಮನೆ ಸಿಕ್ಸ್ಟಿ ಫಾರ್ಟಿ ನನ್ನ ಮಗ ಹಂಡ್ರೆಡ್ ಬೈ ಹಂಡ್ರೆಡ್.
ಚಂದ್ರು ಬಾ, ಮನೆ ಕಟ್ಟು.
ನೀನ್ ಹೋಗ ಆರ್ಯ.
ಹಾ
ಸರಿಯಾಗಿ ಕಟ್ಟು, ಹಂಗ್ ಕಟ್ಬೇಡ ಕಣ, ಗ್ಯಾಪ್ ಕೊಡ ನಿಮ್ಮಿ. ಲೇ ಲೇ, ಜೋಡ್ಸಿರೋದ್ ಎತ್ಕೋಬೇಡ,
ಅವ್ನ್ ನೋಡಿ ಹೆಂಗ್ ಕಟ್ತಾವ್ ಮನೆ, ಮನೆ ತರ ಕಟ್ಟು.
ಏ ಸ್ವೀಟಿ ಬರ ಈ ಕಡೆ ಸುಬ್ಬಿ.
ಅಲ್ಲಿ ಎತ್ಕೋ. ಬಾಮ್ಮ ಈ ಕಡೆ, ನೀನೊಂದ್ ಕಟ್ಟು ಅಂತೆ.
ಬೇರೆಯವ್ರ ಬೇರೆಯವ್ರ ಕಟ್ ಕಟ್ಟಿರೋದ್ ಕಟ್ಟಬೇಡ ಎತ್ಕೊಂಡು.
ಬೇರೆಯವ್ರ ಮನೇನ ಕಿತ್ಕೊಂಡಂಗೆ
ನಿಮ್ಮಿ ಕಿತ್ಕೊಂಡಂಗೆ ನೀನು ಬಿಡು, ಬಿಟ್ಬಿಡು ಅದನ್ನ.
ಇಲ್ಲಿ ಕಟ್ಟು ಎತ್ಕೊಂಡು.
ಹೋಗು, ಬಿಟ್ಬಿಡು, ಹೋಗಲ್ಲ ಎತ್ಕೋ.
ಸತ್ತಿ ಗಂಡ ಮನೆ ಬಂದು ಕಟ್ತಾಳಂತ.
ಈಗ್ಲೂ ಕಟ್ತಾವಳಲ್ಲ, ಇನ್ನೊಂದ್ ಕಟ್ಲಿ ಅಂತ.
ಯಾಕೆ ಈಗ್ಲೇ ಯಾಕೆ ಕಟ್ಬಾರ್ದು?
ಕಟ್ಟಪ್ಪ, ಎತ್ಕೊಂಡ್ ಕಟ್ಟಲ್ಲ. ಬಾಮ್ಮ ಈ ಕಡೆ,
ಸೋನು ಎಷ್ಟು ಫ್ಲೋರೇ?
ಹಿಂದೆ ಬಾ ಬಿಂದು, ಬಿಂದು ಹಿಂದೆ ಬಾ.
ನೀನು ಕಟ್ತೀರ ಸುಬ್ಬಿ?
ಅದು ಬಿಡ ಬಿಡು.
ಯಾಕೆ?
ಎರಡು ಫ್ಲೋರ್ ಹೋಗಮ್ಮ.
ಓ ಅಣ್ಣ ತಮ್ಮ
ಯಾವಾಗ್ಲೂ ಜೊತೆಲೇ
ಇನ್ನೊಂದ್ ಕಟ್ಟು, ಇನ್ನೊಂದ್ ಕಟ್ಟು.
ಅಣ್ಣ ತಮ್ಮ ಇಬ್ರು ಸೇರಿ ಒಂದೇ ಕಟ್ತಾವ್ರೆ.
ಒಂದೇ ದೊಡ್ಡದೇ ದೊಡ್ಡ, ಅದಕ್ಕೆ ದೊಡ್ಡದ್ ಕಟ್ಟಿಸ್ತಾ ಇದೀನಿ ಇಬ್ರು ಅದ್ರಲ್ಲಿ.
ಎರಡು ಡೂಪ್ಲೆಕ್ಸು.
ನಾನೇ ಬಾಡಿಗೆ ಮನೆ ಬಾಡಿಗೆ ಕೊಟ್ಬಿಡ್ತೀನಿ.
ಬೈ ಮಾಡ್ಕೋ.
ಓಹೋ,
ಸಾಕು, ಆ ರೋಹನ್ ಗಾಳಿ ಬಿದ್ರೆ
ನಾನ್ ಅನ್ಕೊಂಡಿರೋ ಮನೆ
ಕಟ್ಟು ಇರೋ ಕಟ್ಟು ಕಟ್ಟು ಟೆನ್ ಇಯರ್ಸ್ ಲೇಟರ್ ಸಿದ್ದು ಈ ಥರದ್ದು ಒಂದು ಮನೆ ಕಟ್ಟಿರ್ತಾನೆ. ಫಸ್ಟ್ ಅವನೇ ಅದೇ ಅವನೇ ಎಕ್ಸ್ಪ್ಲೇನ್ ಮಾಡ್ತಾನೆ.
ಏನೇನಂದ್ರೆ ಯಾಕೆ ಇಷ್ಟು ಉದ್ದ ಅಂದ್ರೆ ಎಲ್ಲ ಅಷ್ಟ್ ಚಿಕ್ಕ ಕಟ್ಟವ್ರೆ ಅಂದ್ರೆ, ಹಾ ಅಷ್ಟ್ ಚಿಕ್ಕ ಯಾಕೆ ಕಟ್ಟವ್ರೆ ಅಂದ್ರೆ ಅಲ್ಲೆಲ್ಲ ನಾನ್ ಯಾಕೆ ದೊಡ್ಡ ಕಟ್ಟಿದ್ದೀನಿ ಅಂದ್ರೆ,
ಇರು, ನಾನಿನ್ನ ತೋರಿಸಿಲ್ಲ.
ಶ್ರೀರಂಗಪಟ್ಟಣದಿಂದ ಆಚೆ
ನಾನ್ ಅನ್ಕೊಂಡಿರೋದು ಒಂದ್ ಪೆಟ್ರೋಲ್ ಬಂಕ್, ಒಂದ್ ಬಾರ್, ಚನ್ನಪಟ್ಟಣದಲ್ಲಿ ಒಂದ್ ಕಾಂಪ್ಲೆಕ್ಸ್, ಅದ್ರ ಮೇಲೆ ನಂದೊಂದ್ ಮನೆ. ಅದಕ್ಕೋಸ್ಕರ ಇಷ್ಟು ಉದ್ದ ಕಟ್ಟಿದ್ದೀನಿ.
ನೋಡಿ, ಕೆಳಗಡೆ ಎರಡು ಕೆಳಗಡೆ ಎರಡು ಬಾರು, ಮೇಲ್ಗಡೆ ಎರಡು ಪೆಟ್ರೋಲ್ ಬಂಕು, ಇದು ಕಂ ಕಾಂಪ್ಲೆಕ್ಸು, ಇದಿಷ್ಟು ಮನೆ.
ಅದಕ್ಕೆ ದೇವ್ರ ಹತ್ರ ಕೇಳ್ಕೊತಾ ಇದ್ದೀನಿ. ಕಾಂಪ್ಲೆಕ್ಸು ಇದ್ರ ಮೇಲೆ ನನ್ ಮೇಲ್ ಮನೆ.
ಅಕ್ಕ ಬಾರಲ್ಲಿ ಇರೋ ಅಷ್ಟು ದುಡ್ಡು ಎಲ್ಲೂ ಇಲ್ಲ, ಸುಮ್ಮನಿರು ನೀನು.
ಅದಕ್ಕೆ ನಮ್ಮ ಅಮ್ಮನೂ ಕೈ ಜೋಡಿಸಿದ್ದಾರೆ, ದೇವ್ರೇ ಒಳ್ಳೇದ್ ಮಾಡ.
ನೀರು ಅವರೇ ಹಾಕ್ತಾರಂತೆ.
ಇದು ನಮ್ಮನೆ.
ಇದು ರೋಹನ್ ಆರ್ಯನ್ ಮನೆ. ಹೇಳ್ರಪ್ಪ ನಿಮ್ಮ ಮನೆ ಹೆಂಗ್ ಬರುತ್ತೆ?
ನಮ್ಮನೆ ಫುಲ್ಲು ದೊಡ್ಡದಾಗಿರ್ಬೇಕು.
ಹಾ, ಅಣ್ಣ ತಮ್ಮ ಇಬ್ರು ಸೇರ್ ಕಟ್ಸ್ತಾರೆ.
ಹ್ಞೂ ಕಟ್ಸೋರೆ ಏನೋ ಅನ್ಕೊಂಡಿದೀವಿ
ಹೇಳು ಹೇಳು, ಏನೇನ್ ಬರುತ್ತೆ?
ವೈಟ್ ಕಿತ್ಕೊಂಡು ಹೋಗ್ತೀನಿ ಅಂದಾರೆ.
ಹೇಳೋದಾಗ್ಲಿ.
ವೈರೆಲ್ಲ ತೆಗ್ದಾಕ್ಬಿಟ್ಟು ಬಂದ್ರೆ ಎಲ್ಲ
ಎಲ್ಲ ಮನೆ ಹೆಂಗಿರುತ್ತೆ ಹಂಗೆ, ಆ ಎಲ್ಲ ಮನೆಗಿಂತ ಸ್ವಲ್ಪ ದೊಡ್ಡ ದೊಡ್ಡ ಇರುತ್ತೆ.
ಡೂಪ್ಲೆಕ್ಸಾ? ಎಷ್ಟು ಫ್ಲೋರು?
ಏನು I fix ಏನೋ ಐದು ಹತ್ಕೊ ಹತ್ಕೊ ಹತ್ಕೋಬೇಕು ಐದು ಅಷ್ಟ ಅಷ್ಟು ಕಟ್ತೀನಿ.
ಅಷ್ಟು. ಹ್ಞೂ, ಮೇಲೆ ಮೇಲೆ. ಸೋನು ನಿಂದೆಲ್ಲ
ಒಂದ್ ಎರಡು ಹಫ್ಟೆ ಸಾಕು ನಂಗೆ,
ಅತಿ ಆಸೆ ಬೇಡ.
ಅತ್ಯಾಸ ಬೇಡ. ಲಾಸ್ಟ್ ಟೈಮ್ ಬಂದು ಎರಡು ಹಫ್ಟೇರ್ ಕಟ್ಟಿದ್ದೆ, ಇವಾಗ ಅದೇ ಒಂದ್ ಹಫ್ಟೇರ್ ಕಟ್ಟಿದ್ದೆ, ಒಂದ್ ಹಫ್ಟೇರ್ ಆಗೈತೆ, ಇವಾಗ ಎರಡು ಹಫ್ಟೇರ್.
ನೋಡಿ, ನೆಕ್ಸ್ಟ್ ಡ್ರೀಮ್.
ನೆಕ್ಸ್ಟ್ ಅದ್ರ ಮೇಲೆ
ನಾನು ನಾನು ಇದು ಕಟ್ಟಿದೆ ಗ್ರೌಂಡ್ ಫ್ಲೋರು ಫಸ್ಟು ಟೂ ಇಟ್ಗೆ ground floor, next second floor, ಮೇಲ್ಗಡೆ ಥರ್ಡ್ ಫ್ಲೋರ್ ನಮ್ಮನೆ. ಒಂಥರ ಏನು ಹೇಳ್ತಾರೆ, ಹಟ್ ಥರ ಇರ್ಬೇಕು ನಮ್ಮನೆ. ಲಿಫ್ಟ್ ಮೂರು ಫ್ಲೋರ್ಗೂ ಲಿಫ್ಟ್ ಹಾಕ್ಸ್ಬಿಡ್ತೀನಿ, ಮೆಟ್ಲು ಹತ್ಕೊಂಡು ಥರ್ಡ್ ಫ್ಲೋರ್ಗೆಲ್ಲ ಹೋಗಲ್ಲ.
ಇಲ್ಲಿ ಇದು ಇಲ್ಲಿ ಗಂಡ ಬರುತ್ತೆ, ಶುದ್ಧ ಐತೆ.
ಹಾಂ
ನಮ್ ನೋಡಿ ನನ್ ಮಂಡಿಗೆ ಬರುತ್ತೆ ಚಿಕ್ಕ.
ನೋಡಿ ನೋಡಿ ನಮ್ದು ಎಷ್ಟು ದೊಡ್ಡದು. ಸೊ ಹಂಗೆ ನಮ್ಮದು ಫುಲ್ಲು ನಮ್ಮ
ನಮ್ದು ಆ ನಮ್ದು ನಿಮ್ಗೆ ಉದ್ದ ಉದ್ದ ಇರ್ಬೋದು, ನಮ್ದು ಅಗ್ಲ ಅಗ್ಲ.
ಹಾಂ ಫುಲ್ ಫುಲ್ ಲಿಫ್ಟು. ಫಸ್ಟ್ ಫ್ಲೋರಲ್ಲಿ ಇರೋರ್ಗು ಲಿಫ್ಟು, ಸೆಕೆಂಡ್ ಫ್ಲೋರಲ್ಲಿ ಲಿಫ್ಟು, ಥರ್ಡ್ ಫ್ಲೋರ್ ನಮಗೂ ಲಿಫ್ಟು. ಮೆಟ್ಲು ಹತ್ತದಿರಲ್ಲ ಥರ್ಡ್ ಫ್ಲೋರ್ ಇದೀವಿ ಅಂತ.
ಇಲ್ಲಿ ಅಕ್ಕ ಅಕಸ್ಮಾತ್ ಏನಾರ ಏನಾರ ಇಲ್ಲಿ ಕೆಳಗೆ ಗುಂಡಿದ್ರೆ ಪಾರ್ಕಿಂಗ್ ಅಂತ ಕೆಳಗಡೆ ಮಾಡ್ಬಿಟ್ಟಿದ್ರು.
ಹ್ಞೂ ಕೆಳಗಡೆ ಅಲ್ವಾ ಪಾರ್ಕಿಂಗ್ ಬಿಟ್ಬಿಟ್ಟು. It's okay, ದೇವ್ರು ನಮ್ಗೆ ದೇವ್ರಿಗೆ ನಮ್ಮ ಎಮೋಷನ್ ಅರ್ಥ ಆಗಿರುತ್ತೆ.
ಗುಂಡಿ ಇರಲ್ಲ, ಪರವಾಗಿಲ್ಲ. ದೇವ್ರು ಕಾಪಾಡ್ತಾರೆ, ಒಳ್ಳೇದಾಗ್ಲಿ. Bye bye, thank you.
Madam ಎರಡನೇದು ಎರಡನೇ ಕಟ್ಟಿದ್ರಾ?
ಎಲ್ಲ ಮಾಡ್ತಾ ಇದಂತೆ ಶಾಲೆ ಸಾರ್ ತಂದ್ಕೊಟ್ಲಂತೆ.
ನೆಕ್ಸ್ಟ್ ನೆಕ್ಸ್ಟ್ ಎರಡನೇದಕ್ಕೆ ಪ್ಲಾನಿಂಗ್ ಸ್ಟಾರ್ಟ್ ಆಯ್ತಾ?
ಓ ಪ್ಲಾನಿಂಗ್ ಕಟ್ಟಿದೀನಿ. ಆ ಪರಮಾತ್ಮ ದಾರಿ ತೋರ್ಸಿದ್ರೆ ಇದಕ್ಕೆ ಇದು ಅಲ್ಲಿ ದುರಾಸೆ ಅಲ್ಲ, ಮನುಷ್ಯ ಅಂದ್ಮೇಲೆ ಆಸೆ ಇದ್ದೇ ಇರುತ್ತೆ.
ಎಂಥ ದುರಾಸೆ ನೋಡಿ ಈಗ ತಾನೇ ಮನೆ
ಏನಂದ್ರೆ ಇದಕ್ಕೆ ನನಗೆ ಎಷ್ಟು ನಾ ಏನು ನನ್ನ ಬೆಲ್ಲದ ನಿಲ್ವೇನು ಏನ್ ಹೇಳ್ತಾರೆ ಆ ಒಟ್ಟಲ್ಲಿ ನನಗೆ ಸಹಾಯಕ್ಕೆ ನಿಂತ್ರೋ ಅದೇ ತರ ಮುಂದಕ್ಕೂ ಎಲ್ಲದಕ್ಕೂ ಸಹಾಯಕ್ಕೆ ನಿಂತ್ಕೊಳ್ಳಿ ಅಂತ ಆ ದೇವ್ರನ್ನ ಕೇಳ್ಕೊತೀನಿ.
ಬೆನ್ನಿಗೆ ನಿಂತರು, ಬೆನ್ನೆಲ್ಬಾಗ್ ನಿಂತರು. ನಮ್ಮಮ್ಮ ಸಕ್ಸಸ್ಫುಲ್ ಆಗಿ ಗುರುಪ್ರವೇಶ ಮಾಡಿದ್ದಕ್ಕೆ ಯೋಚನೆ ಮಾಡದೆ, ಟೈಮ್ ವೇಸ್ಟು ಟೈಮ್ ವೇಸ್ಟು ಮಾಡದೆ ದೇವ್ರಿಗೆ ಬಂದು ಹರಕೆ ತೀರ್ಸ್ಬಿಟ್ಟಿತ್ತು.
ಮಾತಾಡೋದಲ್ಲ, ನಾನು ದೇವ್ರಿಗೆ ಬರ್ಲೇಬೇಕು, ಗೃಹಪ್ರವೇಶ ಆಗಿದ್ ಮಾಡಂಗ್ ನನ್ನ ಮಕ್ಳೆಲ್ಲ ಇರ್ತಾರೆ, ನಾನು ಕರ್ಕೊಂಡ್ ಬರ್ಬೇಕು ಅಂತ ಅನ್ಕೊಂಡಿದ್ದಕ್ಕೆ ನಾನು ಇಷ್ಟೆಲ್ಲ ಶ್ರಮ ಪಟ್ಟು ನಾನು ಬಂದಿದ್ದು.
ನಾವು ಪ್ಲಾನ್ ಮಾಡಿದ್ ಸಕ್ಸಸ್ಫುಲ್ ಆಗಿದ್ರೆ ಬಲ್ಮುರಿ ಫಾಲ್ಸ್ ಅಲ್ಲಿ ಈ ವ್ಲಾಗ್ ನಡೀತಾ ಇತ್ತು.
ಏನು ಮಾಡಕ್ಕಾಗಲ್ಲ.
ಕಷ್ಟಪಟ್ಟು ಕಾರಲ್ಲಿ ಕುತ್ಕೊಂಡು ಟೆನ್ಷನ್ ಟೆನ್ಷನ್.
ಎಷ್ಟೋ ಕಷ್ಟ ನಿಮಗ್ ಗೊತ್ತಾ ಕಾರಲ್ಲಿ ಕೂತ್ಕೊಳ್ಳೋದು.
ಹೌದು, ಎಲ್ಲಿ ಬಾಗ್ಲ
ಏನ್ ಗೊತ್ತಾ ತಿರ್ಗಿ ಅಮ್ಮಂದಿದ್ದೇ ಒಂದ್ ಪ್ಲಾನ್ ಆದ್ರೆ ಮಕ್ಳದೇ ಒಂದ್ ಪ್ಲಾನ್ ಇರ್ತೈತೆ, ಏನು ಮಾಡಕ್ಕಾಗಲ್ಲ.
ಒಂದು ಪ್ಲಾನು. ನಾವು ಡಿಸೈಡ್ ಮಾಡಿ ಆಚೆ ಹೋಗ್ಬೇಕಂತ ಬಲ್ಮುರಿ.
ಡಿಸಪಾಯಿಂಟ್ ಏನಾಗಿಲ್ಲ, ಆದ್ರೂ ಎಂಜಾಯ್ ಮಾಡ್ಕೊಂಡು ಚೆನ್ನಾಗಿ ಸಿದ್ದು ಸಾಂಗ್ ಕೇಳಿ ಸಖತ್ ಎಕ್ಸೈಟ್ಮೆಂಟ್ ಆಗಿದ್ದೀವಿ.
ಮಮ್ಮಿ ನಿಂಗೆ ತೋರಿಸ್ತೀನಿ ಅವ್ನು ಹೆಂಗಾಡ್ದ ಅಂತ. ಎಲ್ಲ
ಯಪ್ಪ, ನಗು ನಗು ಸಾಕಾಯ್ತು ಉದ್ದಕ್ಕೂ ನಮ್ಗೆ. ಹೊಟ್ಟೆ ಹೊಟ್ಟೆ ಎಲ್ಲ ಉಣ್ಣಾಗಾಯ್ತು.
ತೋರ್ಸು ನೀನೆ.
ಏ ಎದ್ದಳೆ ಮೇಲೆ ನಡೀರಿ ಇವಾಗ.
ಅಲ್ಲಿ ಹಾ ನೋಡಿ, ನಮ್ಮ ಅಕ್ಕ ಫ್ಯಾನ್ ಒಬ್ರು ಸಿಕ್ಕಿದಾರೆ, ಬಾ ಇಲ್ಲಿ.
ನಾವು ಮಧುರಲ್ಲಿ ನಿಲ್ಸಿದ್ವಿ ನೋಡಿ ಟೀ ಕುಡಿಯೋಕೆ. ಬಾ, ಪರವಾಗಿಲ್ಲ.
ನಾಚ್ಕೊಳ್ಳುತ್ತೆ ಹುಡುಗಿ ಅಷ್ಟೇ.
ಏನ್ ಹೆಸರು?
ಏನ್ ನಿನ್ನ ಹೆಸರು?
ಹರ್ಷಿತ್.
ಹರ್ಷಿತಾ.
ಎರಡ್ ಮೂರ್ ಸಲ ನಾನು ನೋಡ್ಕೊಂಡು ಹೋದ್ಲಾಯ್ತಾ, ನಾನು ಅನ್ಕೊಂಡಿರ್ಲಿಲ್ಲ. ನಾನು ಅನ್ಕೊಂಡೆ ಇವಳು ಯಾಕೆ ಹಿಂಗ್ ಕಾರಲ್ಲಿ ಕೂತವ್ರೆ ಅಂತ ನಾನು ಅನ್ಕೋತವ್ರೆ ಅಂತ ನಾನು ಅನ್ಕೊಂಡೆ.
ನಾನು ಸ್ವೀಟಿ ನೋಡಿ ಅದ್ ಅನ್ಕೋತೈತಿ ಅನ್ಕೊಂಡೆ.
ಹಾ ಹೇಳು ಹೇಳೇನಾರು.
ಹೇಳು, ಅಕ್ಕ ವಿಡಿಯೋ ಚೆನ್ನಾಗಿ ಮಾಡ್ತಾರಾ? ಆಂಟಿ
ಎಲ್ಲಿ ನೋಡ್ತೀಯಾ?
ನಾನು ಅವ್ರು ನೋಡಿರ್ಲಿಲ್ಲ, ಈ ಅಕ್ಕನ ಮಾತ್ರ ನೋಡಿದ್ದೆ.
ಅಕ್ಕನ ಮಾತ್ರ ಜಾಸ್ತಿ ನೋಡಿದ್ರು. ಅಕ್ಕ ನೀನು
ಇನ್ಸ್ಟಾಗ್ರಾಮ್ ಅಲ್ಲ, ಯೂಟ್ಯೂಬ್ ಅಲ್ಲ?
ಇನ್ಸ್ಟಾಗ್ರಾಮ್ ಅಲ್ಲ ಯೂಟ್ಯೂಬ್ ಅಲ್ಲ?
ಇನ್ಸ್ಟಾಗ್ರಾಮ್.
ಇನ್ಸ್ಟಾಗ್ರಾಮ್.
ಮತ್ತೆ ನಿಮ್ ನಾವು ಮದ್ದೂರ್ಗ್ ಬಂದಾಗೆಲ್ಲ ನಿಮ್ಮ ಅಂಗಡಿಲಿ ಬಂದು ಮದ್ದೂರು ವಡೆ ತಿನ್ನೋದಾ?
ನಾನು ನೋಡಿರ್ಲಿಲ್ಲ, ಇವತ್ತೇ ನೋಡಿ.
ನಿಮ್ದು ಅಂಗಡಿ
ನಾವು ಲಾಸ್ಟ್ ಟೈಮು ಬಂದಿದ್ವಿ, ಅದಕ್ಕೆ ಇಲ್ಲಿಗೆ ವಾಪಸ್ ಬಂದಿದ್ದು.
ಇದೆ? ಅಂಗಡಿ ನಿಮ್ದೇನ ಅಂಗಡಿ?
ಹ್ಮ್
ಅನ್ಬೇಕಾಗತ್ತ ಆಮೇಲೆ.
Hello guys, good morning. ನಿನ್ನೆ ರಾತ್ರಿ ನಾವು ದೇವಸ್ಥಾನದಿಂದ ಬರೋಷ್ಟ್ರಲ್ಲಿ ಸಿಕ್ಕಾಪಟ್ಟೆ ಲೇಟಾಗಿ ಹೋಗಿತ್ತು. ಸೊ ನಾವು ಹೋಗಿ ಮಲ್ಕೊಂಬಿಟ್ವಿ, ಸುಸ್ತು ಬೇರೆ ಆಗಿತ್ತು. ಆ್ಯಂಡ್ ಇವಾಗ ಬೆಳ್ಳಂ ಬೆಳಗ್ಗೆ ಎದ್ದು ನಿಮ್ಮಿ ನಿ ಸಿದ್ದುಗೆ ಹೇಳ್ತಾ ಇದ್ದ, ಇಡ್ಲಿ ತೊಗೊಂಡು ಬರೋ, ಅದು ತೊಗೊಂಬರೋ, ಇದು ತೊಗೊಂಬರೋ ಅಂತ. ಯಾಕೆ ತೊಗೊಂಡು ಬರೋದು, ಇಲ್ಲೇ ಇದೀವಲ್ಲ ನಾವು. ಎಷ್ಟೊಂದು ಬ್ರೇಕ್ಫಾಸ್ಟ್ ಸ್ಪಾಟ್ಸ್ ಇದೆ ಇಲ್ಲಿ. ಸೌದೆ ಒಲೆಯಲ್ಲಿ ಮಾಡ್ತಾರೆ, ದೊಡ್ಡ ದೊಡ್ಡ ಹಂಚಲ್ಲಿ ದೋಸೆ ಮತ್ತು ಸೌದೆ ಒಲೆಯಲ್ಲೇ ಇಡ್ಲಿ ಮಾಡ್ತಾರೆ, ಟೇಸ್ಟಿಯಾಗಿರುತ್ತೆ. ಸೊ ಸಿದ್ದುನ ನಂಬಿ, ಸೋನುನ ನಂಬಿ ನಾವು ಒಂದು ಕಡೆ ಹೋಗ್ತಾ ಇದ್ದೀವಿ.
ಈಗ ಈಗ ದೋಸೆಗ ಇಲ್ಲ ಇಡ್ಲಿಗ?
ದೋಸೆ ದೋಸೆನಾ ಇಡ್ಲಿನಾ ಮಮ್ಮಿ?
ಕುಡ್ಲೂರ್
ದೋಸೆ. ಸೊ ಕೂಡ್ಲೂರ್ಗೆ ಹೋಗ್ತಾ ಇದ್ದೀವಿ.
ಅಲ್ಲಿ ಇಡ್ಲಿ ಬರೀ ದೋಸೆ
ಅಲ್ಲೇ
ಅವರೇ ಬಲ್ಲೆ ದೋಸೆ ದೋಸೆ.
ಮಾತ್ರನಾ?
ದೋಸೆ ಬೋಂಡ ಅಷ್ಟೇ.
ಇದು ಕಾರ್ ಮುಂದೆ ಹಾಕ್ತೀನಿ, ವಾಟರ್ ಬಾಟ್ಲ್ ಕೆಳಗಡೆ ಹೊಂಟೋಗೈತೆ.
ಹ್ಞೂ ಭಯ್ಯ.
ಏ ವಾಟರ್ ಬಾಟ್ಲ್ ಎಲ್ಲಿ?
ಅದಕ್ಕೇನೆ ಅದಕ್ಕೇನೆ ಇವಾಗ ಹೋಗ್ತಾ ಇದೀವಿ ನಾವು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಅಂತ.
ಬೌಲ್ ಎಲ್ಲಿದೆ? ತಗೊಂಡಮ್ಮ.
ಸೊ ಹೋಗೋಣ ಬನ್ನಿ.
ಮಾ ಊಟ ಮಾಡಕ್ ಬಂದಿದ್ದ ಅವತ್ತು.
ಲಾಸ್ಟ್ ಟೈಮ್ ನಾನು ಹೋಗಿದ್ದು, ನನ್ನ ಸ್ಲಿಪ್ಪರ್ನ ಯಾರೋ ಹಾಕೊಂಡು ಹೋಗ್ಬಿಟ್ಟವ್ರು ಗೈಸ್. ಗುರುಪ್ರವೇಶದಲ್ಲಿ ನಾನು ನೋಡ್ಕೊಂಡೇ ಇಲ್ಲ, ನಾನು ಬರೀ ಕಾಲಲ್ಲಿ ಓಡಾಡ್ತಾ ಇದ್ದೀನಿ ಊರಲ್ಲಿ ಎಲ್ಲ ಕಡೆ.
ಯಾಕೆ ಚಪ್ಪಲಿಯಲ್ಲಿ?
ಯಾರೋ ಹಾಕೊಂಡು ಹೋಗ್ಬಿಟ್ಟವ್ರೆ ಗುರುಪ್ರವೇಶದಲ್ಲಿ, ಇಲ್ವೇ ಇಲ್ಲ ನನ್ನ ಸ್ಲಿಪ್ಪರ್ ಇಲ್ಲಿ, <laughs> ಗೊತ್ತೇ ಇಲ್ಲ ನನಗೆ.
ಅಯ್ಯಯ್ಯೋ, ಹೋಗ್ಲಿ ಬಿಡಮ್ಮ. ಹಾ ಕಳೀತು ಬಿಡು ಅಷ್ಟೇ, ತಗೊಳ್ಳೋಣ ಹೊಸದು
ಹ್ಞೂ ನಾವು ಸ್ವೀಟಿನೂ ಕರ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಬಾಟ್ಲಲ್ಲಿ ತುಪ್ಪ ಆಯಿತು, ಅದನ್ನು ತೊಗೊಂಡು ಹೋಗ್ತಾ ಇದ್ದೀವಿ. ಅವಳಿಗೆ ಅಲ್ಲೇ ದೋಸೆ ತಿನ್ಸ್ಕೊಂಡು ಬರೋದು ನಾಷ್ಟಕ್ಕೆ ಅಂತ.
ಹೊಡೆದೋಗದೆ ಈ ತರ ಎಸಿಬೇಕು ಬಾಟ್ಲು. ಏನ್ರಿ ಇದು?
ಹೊಡೆದೋಯ್ತಾ?
ಬಿಡು ಹಂಗೆ. ನೀರ್ ಏನ್ ಲೀಕ್.
ಹಿಂಗೆ.
ಬಾಯ್
ಕರ್ಕೊಂಡೋಗ ಕರ್ಕೊಂಡೋಗ, ಮಮ್ಮಿ ಬರಲ್ಲ.
ಬಾ ನೀನು ಅಂತ ಅವಳು.
ಖುಷಿ ಮಾಡ್ ಮಗ್ಳು.
ಎಲ್ಲೋದೇ ನನ್ನ phone?
Bye Sweety, Sweety bye bye ಸ್ವೀಟಮ್ಮ ಬಾಯ್.
ಬಾ, ತಿರ್ಗಾ ಶುರು ಮಾಡ್ಲ.
ನಾವು ಲಾಸ್ಟ್ ಟೈಮು ಇದೇ ಪ್ಲೇಸಿಗೆ ಬಂದಿದ್ದು, ನಾನು, ಸೋನು, ಚಿನ್ನು, ಆಫ್ಟರ್ ನಮ್ಮ ಆಂಟಿ ಮನೆ ಗುರುಪ್ರವೇಶ ಆದಮೇಲೆ I remember. So ಅದೇ ಪ್ಲೇಸಿಗೆ ಬಂದಿದ್ದೀವಿ ಇವಾಗ. ಕೂಡ್ಲೂರಲ್ಲೇ ಇಲ್ಲೇ ಒಳ್ಳೆ ದೋಸೆ ಸಿಗೋದಂತೆ. ಇಲ್ಲಿಂದ ಮುಂದೆ ಇನ್ನೊಂದು ಕಡೆ ಮಾಡ್ತಾರೆ, ಅಲ್ಲಿ ಟ್ರೈ ಮಾಡ್ಬೋದಿತ್ತು ನಾವು. ಬಟ್ ಇಲ್ಲಿ ಪಾರ್ಸೆಲ್ ತೊಗೊಂಡ್ಮೇಲೆ ಅಲ್ಲಿ ಆ ಸ್ಟೋರ್ನ ನೋಡಿದ್ವಿ ನಾವು. ಸೊ ಹೋಗ್ಲಿ ಬಿಡು, next time there always next time ಅಂತ ಅಂದ್ಕೊಂಡು ಸುಮ್ಮನಾದ್ವಿ. ಎಷ್ಟು ದೊಡ್ಡ ಮಸಾಲೆ ದೋಸೆ ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಪ್ಲೇನಾಗಿ. ನಾವು ಇದೇ ಜಾಗಕ್ಕೆ ಬಂದಿದ್ವಿ ಅಲ್ವಾ ಸೋನು? ಇದೆಲ್ಲ ಏನೂ ಇರಲಿಲ್ಲ, ಸುಮ್ಮನೆ ಒಂದು ಕಲ್ ಮೇಲೆ ಕುತ್ಕೊಂಡು ತಿನ್ಬಿಟ್ಟು ಹೋದ್ವಿ.
ಸುಮ್ನೆ ಕೆಳಗಡೆ ಕೆಳಗಡೆ ಕುತ್ಕೊಂಡ್ ಕುತ್ಕೊಂಡ್ ತಿನ್ಬಿಟ್ಟು ಹೋಗಿದ್ದು.
ಹಾಂ, ಇಲ್ಲಿ ನೋಡಿ ಎಷ್ಟೊಂದು ಚೇರೆಲ್ಲ ಹಾಕ್ಸ್ಬಿಟ್ಟಿದ್ದಾರೆ. ಯಾರು ಹಾಕ್ಸಿದ್ದಾರೆ ನೋಡಿ.
ಸಿ ಪಿ ಯೋಗೇಶ್ವರ್
ಹಾಂ,
ಸಿ ಪಿ ಯೋಗೇಶ್ವರ್ ಅವರ ಕೊಡುಗೆ.
ನಂಜ ಎಂ ಎನ್ ನಂಜೇಶ್.
ಹ್ಮ್ ಇನ್ನೊಂದು ಮೂರ್ ನಾಲ್ಕು ದಿನದಲ್ಲಿ ರಿಸಲ್ಟ್ ಬರುತ್ತೆ, ಅವಾಗ ಯೋಗೇಶ್ವರ್ ಅವ್ರಿಗೆ ಗೊತ್ತಾಗುತ್ತೆ ಆ, ಬರ್ತಿದ್ಯಾ ಹಾಕ್ಸಿದ್ದು ಇಲ್ವಾ ಅಂತ.
ಟ್ವೆಂಟಿ ತ್ರೀ ಯಾವಾಗ ಅಕ್ಕ? ನಾಳ್ ನಾಳಿದ್ದು ಟ್ವೆಂಟಿ ಇವತ್ತು.
ಹ್ಮ್, ನಮ್ಮ ಮೂರು ದಿನದಲ್ಲಿ ನೋಡಿ ಏನ್ ಸಖತ್ತಾಗಿದೆ ಕೊರೆ. ಆದ್ರೆ ಯೋಗೇಶ್ವರ್ಗೆ ದೇವ್ರ ಏನ್ ಸಖತ್ತಾಗಿದೆ ಕೆರೆ, ಓಕೆನಾ? ಆದ್ರೆ ಯೋಗೇಶ್ವರ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ. ಬ್ರೇಕ್ಫಾಸ್ಟ್ ಮಾಡಕ್ಕೆ ಒಳ್ಳೆ ಜಾಗ ಹುಡ್ಕೊಂಡು ಕೊಟ್ಟವ್ರೆ. ಹಚ್ಬಿಡು ಅವಳ ಮೇಲೆ.
ಆಯ್ ಮಾಡೆ, ಹೆಂಗೈತೆ?
ಸೂಪರ್ ಆಯ್ತು ಖಾರ, ಬಟ್
ಸ್ವೀಟಿ ದೋಸೆ ತಿಂದಾ? ದೊಡಮ್ಮ ಹೆಂಗೈತೆ ದೊಡಮ್ಮ? ಸೂಪರಾ?
ಚಟ್ನಿ ಮಾತ್ರ ತುಂಬಾ ಖಾರ.
ವೆದರ್ ಹೆಂಗೈತೆ? ಈ ಪ್ಲೇಸ್ ಹೆಂಗೈತೆ ಹೋಗ್ಲಿ?
ಪ್ಲೇಸ್ ಸೂಪರ್ ಐತೆ, ನಾನಂತೂ ನೋಡಿರ್ಲಿಲ್ಲ ಕೆರೆ.
ಹ್ಮ್
ತುಂಬಾ ಚೆನ್ನಾಗೈತೆ.
ಮೋಟಿ ದೋಸೆ ಹೆಂಗೈತೆ?
Ultimate ultimate.
ಆದ್ರೂ ಒಲೆ ದೋಸೆ ಮಸ್ತಲ್ಲ. ಸಿದ್ದು ಓಯ್
ಪೂರ್ಣ ಮಾಡ್ಬಿಟ್ಟು ಬಿಟ್ಬಿಡು.
ಹೆಂಗೈತೆ ಹೇಳ್ಬಿಡು, ತಿನ್ಬಿಡು.
ಚೆನ್ನಾಗೈತೆ.
ಅವನಿಗೇನಿದು?
ಎರಡನೇ ಸಲ ಬರ್ತಾ ಇದೀವಿ, ನಮ್ಗೆ ಈ ಪ್ಲಾನೇ ಗೊತ್ತಿಲ್ಲ. ಅಲ್ಲಿಂದ ನೋಡ್ಕೊಂಡು ನಾವೆಲ್ಲ ಕೆಳಗೆ ಹೋಗೋಕ್ಕಾಗಲ್ಲ ಅಂತ ನಾವಿದ್ರೆ ಕೆಳಗಡೆ ಹೋಗ್ಬೋದು ನೋಡಿ. ಇದು ಹಿಡ್ಕೊಳ್ಳ.
ಒಂದು ಸ್ವಲ್ಪ ಭಯ ಆಯಿತು ಇಳ್ಕೊಂಡು ಹೋಗ್ಬೇಕಾದ್ರೆ, but the view was ultimate. ಸಖತ್ತಾಗಿತ್ತು view. And ಇಲ್ಲಿ ಊರಿನ ಜನಗಳೆಲ್ಲ ಇಲ್ಲೇನೆ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು ಎಲ್ಲ. ಅದನ್ನು ನಾನು ನಿಮಗೆ ತೋರಿಸ್ತೀನಿ ಇವಾಗ, ನೀವೇ ನೋಡೋರಂತೆ ಹಳ್ಳಿ ಜೀವನ.
ನೋಡಿ ಬಸ್ಸಿಗೆ ಡೆಕೋರೇಷನ್ ಯಾವ ರೇಂಜ್ ಡೆಕೋರೇಷನ್ ಮಾಡೋರೆ ಅಂತ.
ಕನ್ನಡ ರಾಜ್ಯೋತ್ಸವ ಮಾಡೋರ್ ಕಡೆ ಬಸ್ಗೆ.
ಅಲ್ಲ, ಅದ್ ಹೆಂಗ್ ಕಾಣುತ್ತೆ ಅವ್ರಿಗೆ ಅಂತ.
ಕನ್ನಡ ರಾಜ್ಯೋತ್ಸವ ಮಾಡೋರ್ ಬಸ್ಗೆ.
ಅದ್ ಹೆಂಗ್ ಕಾಣುತ್ತೆ?
ಏನ್ ಹೆಂಗ್ ಕಾಣುತ್ತೆ?
ಕಾಣದ್ ಬಸ್ ಡ್ರೈವರ್ಗೆ.
ಓಲೆಮ್ಮ ಮುಷೆ ಮುಷೆ ಓನು ನೋಡಿ, ನಾವು ವಾಷಿಂಗ್ ಮಿಷಿನು, ಸಿಂಕು ಎಲ್ಲ ಇದೆ ಪಾತ್ರೆ ತೊಳೆಯೋಕ್ಕೆ, ಬಟ್ಟೆ ಒಗೆಯೋಕ್ಕೆ. ನಾನು ಅದೇ ಸೋನು ಕೇಳ್ತಾ ಇದ್ದೆ, ಇಲ್ಲೆಲ್ಲ ನೀರು ಬರಲ್ವಾ ಮನೆ ಹತ್ರ, ಅಥವಾ ಏನು ಇವ್ರು ಇಲ್ಲೇ ತೊಳೆಯೋಕೆ ಪ್ರಿಫರ್ ಮಾಡ್ತಾರಾ ಅಂತ.
ಅಲ್ಲ, ಇದು ಟ್ಯಾಂಕ್ ಎಲ್ಲ ಇದೆಯಲ್ಲ ಮೇಲ್ಗಡೆ ನೋಡು, ಮನೆಗಳ ಮೇಲೆ.
ಹಾಂ.
ಆದ್ರೂ ಜನಗಳು ಸ್ವಲ್ಪ ಜನ ಇದೆ ಒಂದು.
ಹ್ಮ್ ನೋಡಿ, ಇವಾಗ ಯಾರೋ ಬಂದು ಸೆಟಪ್ ಮಾಡ್ಕೋತಾವ್ರೆ ಬಟ್ಟೆ ಒಗೆಯೋಕ್ಕೆ. ನಮ್ಮೂರಲ್ಲಿ ಹಿಂಗಿತ್ತ ಮಮ್ಮಿ ಸ್ಟಾರ್ಟಿಂಗಲ್ಲಿ?
ಸ್ಟಾರ್ಟಿಂಗ್ ಅಲ್ಲಿ ನಾವು ಚಿಕ್ಕ ಹುಡುಗರೆಲ್ಲ ಕೆರೆಗೆ ಸ್ನಾನ ಮಾಡ್ತಾ ಇದ್ದಿದ್ದು.
ಯಾವ ಕೆರೆ? ನಿಮ್ಮೂರು ಒಳಗಡೆ ಐತಲ್ಲ ಆ ಕೆರೆ?
ಹರಿಸಂದ್ರ ಕೆರೆ.
ಅಲ್ಲಿ ಬಟ್ಟೆ ಒಗೆಯೋದು,
ನಮ್ಮೂನು ದೊಡ್ಡದೇ ಕೆರೆ.
ಹ್ಮ್.
ಅದು ಸೋಪು ಶಾಂಪು ಇಲ್ಲ ಇಲ್ಲ, ಮಣ್ಣು, ಜೇಡಿ ಮಣ್ಣು.
ಹ್ಮ್.
ಆ, ಏನು ಮಣ್ಣು, ಹೊಟ್ಟೆಲಿ ಮಣ್ಣು.
ಮಣ್ಣು ಹಾಕೊಂಡು ಸ್ನಾನ ಮಾಡು.
ಹಾಕೊಂಡ್ ಸ್ನಾನ ಮಾಡ್ತಾ ಇದ್ವಿ.
ಇವಾಗೆಲ್ಲ ವಾಷಿಂಗ್ ಮಿಷಿನು, ಸಿಂಕು ಎಲ್ಲಾನು ಬೇಕು. ಊರು ಊರು ತರ ಕಾಣತ್ತೆ ಈ ಊರು. ಹಂಗೆ ಒಂದು ಡೈ ಹೊಡಿ ನಿಮ್ಮಿ. ಪಾಚಿನೇ ಇಲ್ಲ ನೋಡಿ, ನಿಂತಿರೋ ನೀರಾದ್ರೂ ಪಾಚಿನೇ ಇಲ್ಲ ಒಂಚೂರು.
ಇನ್ನೊಂದು ಸ್ಟೆಪ್ಸ್ ಐತೆ ನೋಡ್ಲಾ ಕೆಳಗಡೆ.
ಈ ಪ್ಯಾಂಟ್ ಒದ್ದೆ ಆಯ್ತದೆ.
ನೋಡಿ, ಇವ್ರು ಹೆಂಗ್ ಕೂತಿದ್ದಾರೆ ಏನೋ ಕಳ್ಕೊಂಡಂಗೆ.
ನಾನು ಏನ್ ಯೋಚನೆ ಮಾಡ್ತಿದ್ದೀನಿ ಗೊತ್ತಾ?
ಇಲ್ಲಿಂದ ನೋಡಿದ್ರೆ ಕೆರೆ ಮುಗಿಯೋದೇ ಇಲ್ವೇನೋ ಅಂತ ಕಾಣುತ್ತೆ, ಆದ್ರೆ ರೋಡಲ್ಲಿ ಬರ್ಬೇಕಾದ್ರೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ಗೊತ್ತಾಗುತ್ತೆ.
ಅದು ನಮ್ಮ ಹಾಸ್ಟ್ಲು ಮುಂದೆ ಸಿಗುತ್ತೆ ಕೆರೆ ಪೂರ್ತಿ.
ಹೌದಾ?
ಹಾ,
ಎಷ್ಟು ಕಿಲೋಮೀಟರ್ಲಿಂದ?
ಸಿದ್ದು ಸಿದ್ದು the great ಓದಿದ ಹಾಸ್ಟೆಲ್ ಇಲ್ಲೇ ಎಲ್ಲೋ.
ಅವ್ನು ಹೋದ್ಮೇಲೆ ಹಾಸ್ಟ್ಲೇ ಮುಚ್ಚ.
ಇಲ್ಲಿಂದ ಎರಡು ಕಿಲೋಮೀಟ್ರು ಆ ಆ ಇದ್ರಲ್ಲಿ ಕಾಣಿಸ್ತೈತೆ.
ಆದ್ರೆ ಏನ್ ಫ್ಯಾಕ್ಟ್ ಅಂದ್ರೆ,
ಹಾಸ್ಟೆಲ್ ಉದ್ಧಾರ ಆಯ್ತು, ಇವನು ಉದ್ಧಾರ ಆಯ್ತು.
ಸಿದ್ದು ಸಿದ್ದು ಹಾಸ್ಟೆಲ್ ಜಾಯ್ನ್ ಆದ್ಮೇಲೆ ಸ್ವಲ್ಪ ದಿನ ಹಾಸ್ಟ್ಲೇ ಬಿದ್ದೋಗಿತ್ತು. ಸಿದ್ದು ಹಾಸ್ಟೆಲ್ ಬಿಟ್ಟಾದ್ಮೇಲೆ ತಿರ್ಗಾ ಅದು
ಏನು ಶಾಪಿಂಗ್ ಮಾಡ್ತಾ ಇದೀವಿ ನೋಡಿ. ನಮ್ಮ ಹೊಸ ಮನೇಲಿ ಏನೋ ಐಟಮ್ಸ್ ಇಲ್ವಲ್ಲ, ಅದಕ್ಕೆ ಬಟ್ಟೆ ಒಗೆಯೋ ಬ್ರಷ್ಷು ಮತ್ತು ಜಗ್ಗು ಇರಲಿಲ್ಲ, ಜಗ್ಗು ಈ ಥರ ಮನೆ ಬೇಕಂತೆ ನಮ್ಮ ಮಮ್ಮಿಗೆ ಬಟ್ಟೆ ಒಗೆಯೋ ಕೂತ್ಕೊಳ್ಳೋಕ್ಕೆ, ಬಟ್ ಇಷ್ಟು ಹೈಟ್ ಇದೆ ಅದಿಲ್ಲ.
ಮೂವತ್ತೈದು.
ವಾಪಸ್ ಬರಬೇಕಾದ್ರೆ ಹಾಗೆ ನಾವು ಗ್ಯಾಸ್ ಕನೆಕ್ಷನ್ ತೊಗೋಬೇಕು ಅಂತಿದ್ವಿ, ಹೊಸ ಮನೆಗೆ ನಾವು ಬಂದಾಗ ಹೋದಾಗೆಲ್ಲ ಯೂಸ್ ಮಾಡೋಕ್ಕೆ, ಆ್ಯಂಡ್ ನಾವಿನ್ನ ಸ್ವಲ್ಪ ದಿನ ಇಲ್ಲಿ ಇರ್ತೀವಲ್ಲ ಅವಾಗ ಯೂಸ್ ಮಾಡೋಕ್ಕೆ ಅಂತ. ಸೊ ಬರಬೇಕಾದ್ರೆ ಗುಬ್ಬಿ ನೋಡಿ ಎಲ್ಲಿ ಕೂತ್ಕೊಂಡಿದ್ದಾಳೆ ಅಂತ, ಅವಳು ನಿಮ್ಮ ಹತ್ರ ಹೋಗಿ ಕೂತ್ಕೊಂಡಿದ್ಲು, ಗಾಡಿ ಓಡ್ಸೋದು ಬಿಟ್ಟಿದೆ.
ನಾವಿವಾಗ ಇಲ್ಲೇ ಇರ್ತೀವ ಈ ಫುಲ್ ವಾರ, ಮತ್ತೆ ಬರ್ತಾ ಹೋಗ್ತಾ ಇರ್ತೀವಲ್ಲ, ಅದಕ್ಕೆ ನಮ್ಮ ಮನೇಲಿ ಇವಾಗ ಸದ್ಯಕ್ಕೆ ಇಂಡಕ್ಷನ್ ಸ್ಟವಲ್ಲೇ ಕಾಫಿ, ಟೀ, ಬಿಸಿನೀರು ಅದೆಲ್ಲ ಕಾಯಿಸ್ತಾ ಇದೀವಿ ನಮ್ಮ ಆಂಟಿ ಮನೆಯಿಂದ ತಂದು. ಅದಕ್ಕೆ ನಮ್ಮದೇ ಒಂದು ಗ್ಯಾಸ್ ಇರಲಿ ಅಂತ ನಮ್ಮ ಮಮ್ಮಿ ಇಲ್ಲಿ ಏನಂತಾರೆ ಗ್ಯಾಸ್ ಸ್ಟವ್ ಏನೇ ಗ್ಯಾಸ್ ಸ್ಟವ್ ತೊಗೊಳೋಣ ಅಂತ ಬಂದಿದ್ದೀವಿ. ಹನ್ನೆರಡು ಗಂಟೆಗೆ ನಂಗೆ ಕಾಲ್ ಐತೆ, ಇನ್ನು ಹದಿನೈದು ನಿಮಿಷ ಐತೆ. ಇವ್ರು ಅಲ್ಲಿಂದ ಆಚೆ ಬರ್ತಾ ಇಲ್ಲ, ನನ್ನ ಕರ್ಕೊಂಡು ಹೋಗ್ತಾ ಇಲ್ಲ. ಬಟರ್ಫ್ಲೈ ಅವ್ರು ತೊಗೊಳೋಣ. ಯಾವ ತಗೋತು, ಸ್ಟೀಲಾ ಗ್ಲಾಸ್ದಾ? ನಂಗೆ ಗೊತ್ತಿತ್ತು, ನಂಗೆ ಗೊತ್ತಿತ್ತು, ನಂಗೆ ಗೊತ್ತಿತ್ತು,
ನಾನು ಹೇಳ್ದೆ ಅಕ್ಕ ಗ್ಲಾಸ್ದು ಅಂತ ಹೇಳ್ದೆ, ದೊಡ್ಡಮ್ಮ ಕೇಳಲೇ ಇಲ್ಲ.
ನನ್ಗೆ ಗೊತ್ತಿತ್ತು ಕಣೋ, ನಿಮ್ಮ ದೊಡ್ಡಮ್ಮ ಹಳೆ ಕಾಲದ್ದು ಇನ್ನೂ ಸ್ಟೀಲಲ್ಲೇ ಇರ್ಬೇಕು ನಿಮ್ಮ ದೊಡ್ಡಮ್ಮನ್ಗೆ.
ಬಿದ್ರೆ ಒಡ್ದೋಗುತ್ತೆ ಅಂತಾರ ಅಣ್ಣ ನಗೀತಾವ.
ಕೆಳಗಡೆ
ಏನ್ ಮೇಡಮ್ ಬಿದ್ರೆ ಒಡ್ದೋಗುತ್ತಾ ಅಂತ.
ಅಲ್ಲ, ಕೆಳಗಡೆ ಹಿಡ್ಕೊಂಡು ಹಿಡ್ಕೊಂಡು ಆಡ್ತಾರಂತ.
ಮಮ್ಮಿ ಗ್ಲಾಸ್ ತಗೋಬೇಕು ತಾನೆ? ಹ್ಮ್ ನೋಡಿ ನೋಡಿ.
ನೋಡ್ ಅಕ್ಕ, ಐನೂರು ರೂಪಾಯಿ ನೂರು ರೂಪಾಯಿ ಕಮ್ಮಿ ಗ್ಲಾಸು, ಇದೇ ನೂರು ರೂಪಾಯಿ ಎಕ್ಸ್ಟ್ರಾ.
ಏನಮ್ಮ ನಿಂಗೆ ಗ್ಲಾಸ್ ತಗೊಳಕ್ಕೆ? ಗುರುಪ್ರವೇಶ ಆದ್ಮೇಲಿಂದ ನಾವು ಇಲ್ಲಿ ಇರ್ತೀವಿ, ನಮ್ಮ ಸ್ಲೋ ಲೈಫ್ನ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡು ಮಾಡೋಕ್ಕೆ ಆಗಿಲ್ಲ. ಯಾಕಂದರೆ ರೈಟ್ ಆಫ್ಟರ್ ಗುರುಪ್ರವೇಶ ನಮ್ಗೆಲ್ಲರದು ಲೈನಾಗಿ ಪೀರಿಯಡ್ಸ್ ಆಗೋಯ್ತು. ಸೊ ಅದರಿಂದ ಯಾವುದು ವ್ಲಾಗ್ ಮಾಡೋಕ್ಕಾಗಿಲ್ಲ. ಸೊ ಹೋಪ್ಫುಲಿ ಎರಡು ದಿನ ನಾನು ಇಲ್ಲಿ ಇರ್ತೀನಿ. ಇವತ್ತು ಅಲ್ಲ, ನಾಳೆ ನಾಳಿದ್ದು ಸಂಡೇ ನಾವು ವಾಪಸ್ ಹೋಗ್ತೀವಿ. ಅಷ್ಟು ಏನಾದರೂ ಒಂದು ವ್ಲಾಗ್ ಮಾಡ್ತೀನಿ ನಿಮಗೆ, ಊರಲ್ಲಿ ಏನು ಮಾಡ್ತಾಯಿದ್ದೀವಿ ಅಂತ. ಅದರ್ವೈಸ್ ಆಲ್ಸೋ ನಾವು ಸ್ಲೋ ಲೈಫೇ ಲೀಡ್ ಮಾಡ್ತಿರೋದು. ಎಷ್ಟೊತ್ತಿಗೆ ಎದ್ದೇಳ್ತೀವಮ್ಮ?
ಎಂಟೂವರೆ ಒಂಬತ್ತು ಗಂಟೆಗೆ ಎದ್ದೇಳ್ತೀವಿ.
ನಾನು ಇನ್ನೂ ಲೇಟಾಗಿ ಎದ್ದೇಳ್ತೀನಿ.
ಏನಾದರೂ ತಿಂಡಿ ಮಾಡ್ತೀವಿ, ತಿಂತೀವಿ. ಅಂದರೆ ನಿನ್ನೆವರೆಗೂ ಫುಲ್ಲು ಕೆಲಸ ಇತ್ತು, ಬಟ್ ಇವತ್ತೇ ಸ್ವಲ್ಪ ಫ್ರೀ ಅಂತ ಹೇಳ್ಬೋದು.
ನಾವು ತಿಂಡಿ ಮಾಡ್ತಾ ಇಲ್ಲ. ಹಾಂ, ಇವತ್ತು ಬೆಳಗ್ಗೆ ಸಿದ್ದು ಇಡ್ಲಿ ತಂದ್ಕೊಟ್ಟ,
ತಿಂಡಿ ಮಾಡ್ತಾ ಇಲ್ಲ, ಇಡ್ಲಿ ತರಿಸ್ಕೊಂಡಿದ್ವಿ. ಮತ್ತೆ ಮಧ್ಯಾಹ್ನ ಅಡುಗೆ, ನೈಟ್ ಅಡುಗೆ ಮಾತ್ರ ಮಾಡ್ಕೊತಾ ಇದ್ದೀವಿ. ಮನೇಲಿ ರೈಸು ಸಾಂಬಾರು ಅಷ್ಟೇ.
ಅದು ಇವತ್ತೇ ಪ್ರಾಪರ್. ಹಾಂ,
ಮಿಕ್ಕಿದ್ದು ನಮ್ಮ ತಂಗಿ ಒಂದಿನ ಮುದ್ದೆ ಮಾಡ್ಕೊಂಬಂದು ಕೊಟ್ಲು, ನೆನ್ನೆನೂ ಮುದ್ದೆ ಮಾಡ್ಕೊಂಬಂದು ಕೊಟ್ಲು. ಹಿಂಗೆ ನಡೆಸ್ತಾ ಇದ್ದೀವಿ. ಇನ್ ಟೂ ಡೇಸ್ ನಡೆಸ್ಬಿಟ್ರೆ ಸಾಕಪ್ಪ ಅನ್ಸ್ಬಿಟ್ಟಿದೆ ನಮಗೆ.
ಏನೋ ಜೀವನ. ಇವತ್ತು ನಮ್ಮ ಮಮ್ಮಿ ಪ್ರಾಪರ್ ಕುಕ್ಕಿಂಗ್ ಮಾಡಿದ್ದಾರೆ ನೋಡಿ. ನಮ್ಮ ಅಡುಗೆ ಮನೆ ಹೆಂಗಿದೆ ಅಂತ. ಒಳ್ಳೆ ಅಕ್ಕಿ ಪಿಕ್ಕಿ ಅವ್ರ ಥರ. ನಮ್ಮಮ್ಮ ಬೆಳಗ್ಗೆ ತಾನೇ ಹೇಳ್ತಾಯಿದ್ರು ಅಕ್ಕಿ ಪಿಕ್ಕಿ ಅವ್ರ ಥರ ಇದ್ದೀವಿ ಅಂತ, ಹಂಗೆ ಇದ್ದೀವಿ.
ಏನು ಮಾಡೋದು?
ಎಲ್ಲ ಚುರ್ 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 ಎಲ್ಲ ಕಡೆ ಇದ್ದಿರುತ್ತೆ. ಅದೇ ಎಣ್ಣೆಲಿ ಇದೇ ಬ್ಯಾಟ್ನ ಮೂರು ದಿನದಿಂದ ಕರ್ಕೊಂಡು ಕರ್ಕೊಂಡು ತಿಂತಾ ಇದೀವಿ.
ಇವತ್ತು ನಮ್ಮಮ್ಮ ಪ್ರಾಪ್ ಇರೋ ನಾನು ಹೇಳ್ತೀನಿ, ಇವತ್ತು ನಮ್ಮ ಮಮ್ಮಿ ಪ್ರಾಪರ್ ಕುಕ್ಕಿಂಗ್ ಮಾಡಿದ್ದಾರೆ.
ತೊಗರಿಕಾಯಿ ಹ್ಞೂ
ಅನ್ನ ಸಾರು ಅಷ್ಟೇ, ಮುದ್ದೆ ನಮ್ಮ ಆಂಟಿ ಮಾಡ್ಕೊಬಂದರು. ಏನು ಮಾಡಿದ್ರೆ ತೋರಿಸಿ.
ತೊಗರಿಕಾಯಿ, ಆಲೂಗೆಡ್ಡೆ, ಬದನೆಕಾಯಿ ಹಾಕಿ ಸಾಂಬಾರು ಮಾಡಿದ್ದೀನಿ.
ಆಮೇಲೆ
ಮತ್ತು ರೈಸ್.
ಹ್ಞೂ ಅನ್ನ ಮಾಡಿದ್ದಾರೆ.
ಹ್ಞೂ
ಅದಾದಮೇಲೆ ಇದು ನಾವು ಆ್ಯಕ್ಚುಲಿ ಗುರುಪ್ರವೇಶದಲ್ಲಿ ಯೂಸ್ ಮಾಡಿದಂಥ ಮೊಸರು ಇನ್ನೂ ಚೆನ್ನಾಗಿದೆ, ಹುಳಿ ಹುಳಿಯಾಗಿದೆ. ಇವತ್ತು ತಿನ್ನೋಕೆ ಸಖತ್ತಾಗಿರುತ್ತೆ ನೋಡಿ. ಎಲ್ಲ ಪ್ಯಾಕೆಟಲ್ಲಿ ಎಲ್ಲ packet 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 packet. Actually ನಾವು ಇದು ಒಂದು ಬೆಲ್ಲ ಒಂದು ಫುಲ್ ಪ್ಯಾಕು ಒಂದು ಕೆ ಜಿ ತೊಗೊಂಡು ಬಂದಿದ್ವಿ ಬೆಂಗಳೂರಿಂದ. ಇಲ್ಲಿ ಬಂದಾಗ ಕಾಫಿ ಮಾಡ್ಕೊಂಡು ಕುಡಿಬೇಕಂತ. ಏನಾಯ್ತಮ್ಮ ಅದು?
ಅದು ಯಾರೋ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇದು ನಮ್ಮ ತಂಗಿ ಮನೆಯಲ್ಲಿ ಯೂಸ್ ಮಾಡಿದ್ದು, ಅದನ್ನೇ ಅರ್ಧ ಎತ್ಕೊಂಡು ಬಂದಿದ್ವಿ.
ಹ್ಞೂ ನಮಗೆ ಸಕ್ಕರೆಲಿ ಸಕ್ಕರೆಲಿ ಕಾಫಿ, ಇಲ್ಲಿ ಚಳಿ ಬೇರೆ, ಸಿಕ್ಕಾಪಟ್ಟೆ ಚಳಿ, ಬೆಂಗಳೂರೇ ಚಳಿ ಅಂತಂದರೆ ಇದಂತೂ ನೆಕ್ಸ್ಟ್ ಲೆವೆಲ್ ಚಳಿ.
ಏನು ಮಾಡೋದು?
ನಾವು ಸಕ್ಕರೆ ನಮಗೆ ಏನು ಸಕ್ಕರೆ ಚಿ ಏನು ಹೇಳ್ತೀನಿ ನಾನು, ಕಾಫಿ ಟೀಗೆ ಸಕ್ಕರೆ ಹಾಕಿದ್ರೆ ನಂಗೆ ಇಷ್ಟ ಆಗಲ್ಲ. ನಮ್ಗೆ ಯಾರಿಗೂ ಇವಾಗ ಟೇಸ್ಟೇ ಇಲ್ಲ ಅದು. ಸೊ ನಾವು ಎಷ್ಟು ಸಕ್ಕರೆ ಹಾಕಿದ್ರು ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ನೇ ಸಿಗ್ತಾ ಇರಲಿಲ್ಲ. ಅದಕ್ಕೆ ನಾವು ಬೆಲ್ಲ ತೊಗೊಂಡು ಬಂದಿದ್ದು ಊರಿಂದ, ಬೆಂಗಳೂರಿಂದ. ಹೆಂಗಿದ್ರು ಇಲ್ಲಿ ಒಂದು ವಾರ ಇರ್ತೀವಲ್ಲ ಅಂತ. ಬಟ್ ನೋಡಿದ್ರೆ ಯಾರೋ ದೇಪ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಗುರುಪ್ರವೇಶದ ಬಿಸಿಲು ನಾವು ನೋಡ್ಕೊಂಡಿಲ್ಲ. ಸೊ ಇವಾಗ ನಮ್ಮ ಆಂಟಿ ಮನೇಲಿ ಅರ್ಧಂಬರ್ಧ ಯೂಸ್ ಮಾಡಿ ಸಿದೋಯ್ತು ಬ್ಯಾಟು, ಅರ್ಧಂಬರ್ಧ ಯೂಸ್ ಮಾಡಿದ್ದು ಬೆಲ್ಲ ಏನಿತ್ತು ಅದನ್ನು ತೊಗೊಂಡು ಬಂದು ಹಾಕ್ತಾಯಿದ್ದೀವಿ. ಇವತ್ತು ಬೆಳಗ್ಗೆಯಿಂದನೇ ಅದ್ರಲ್ಲಿ ಕುಡ್ದಿದ್ದು. ಇವತ್ತು ಬೆಳಗ್ಗೆಯಿಂದನೂ ನೆನ್ನೆ ರಾತ್ರಿಯಿಂದನೂ ಸ್ವಲ್ಪನಾದರೂ ಟೀ ಕಾಫಿನಲ್ಲಿ ರುಚಿ ಇದೆ ಅಷ್ಟೇ.
ಹ್ಞೂ, ನಿನ್ನೆ ರಾತ್ರಿಯಿಂದ.
ಇವಾಗ ತಿಂದ್ಬಿಟ್ಟು ಮಲ್ಕೋತೀವಿ, ನಾಳೆ ಮತ್ತೆ ಕಂಟಿನ್ಯೂ ಮಾಡ್ತೀವಿ ವ್ಲಾಗ್ನ.
ಗೃಹ ಪ್ರವೇಶದ ಸ್ಟಾರ್ಟಿಂಗ್ ಬ್ಲಾಗ್ ನೀವು ನೋಡಿದರೆ ಪ್ರಿಪ್ರೇಷನ್ ಬ್ಲಾಗು, ಅದರಲ್ಲಿ ನಿಮಗೆ ನಾನು ತೋರಿಸಿದೆ ನಮ್ಮ ತಾತ ಎಷ್ಟು ಜೋಪಾನವಾಗಿ ಸೇಬೆಕಾಯಿನ ಬೆಳೆಸ್ತಾ ಇದ್ದಾರೆ ಅಂತ. ಸೊ ಆ ಸೇಬೆಕಾಯಿನೇ ಇದು, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು. ನನಗೆ ಯೂಶ್ವಲಿ ಅದ್ರ ಒಳಗಡೆ ಇರೋ ಬೀಜ ಇಷ್ಟ ಆಗಲ್ಲ, ಬಟ್ then ಇದರಲ್ಲಿ ಇದ್ದಿದ್ದ ಬೀಜ ಅಷ್ಟು ಸಾಫ್ಟಾಗಿತ್ತು. ನಾನು ತಿನ್ನೋದೇ ಇಲ್ಲ ಅಂಥದ್ರಲ್ಲಿ ತಿಂದೆ. ನಾನು ಸೋನು ಒಂದು ಸಂಜೆ ಮೇಲ್ಗಡೆ ಹೋಗಿ ಕೂತ್ಕೊಂಡು ವ್ಯೂನ ಎಂಜಾಯ್ ಮಾಡ್ತಾ, ಸೌತೆಕಾಯಿ ತಿಂತ, ಕಷ್ಟ ಸುಖಗಳನ್ನೆಲ್ಲ ಮಾತಾಡ್ತಾ ಸಿಕ್ಕಾಪಟ್ಟೆ ಮಾತಾಡಿದ್ವಿ ನಾವು ಅವತ್ತು. ನನಗೆ ಯೂಶ್ವಲಿ ಚಿನ್ನು ಜೊತೆ ಜ ಕನೆಕ್ಷನ್ ಜಾಸ್ತಿ, ಅದೇನೋ ಗೊತ್ತಿಲ್ಲ, ಯಾವಾಗಲೂ ಚಿನ್ನು ಜೊತೆನೇ ಕನೆಕ್ಷನ್ ಜಾಸ್ತಿ. ಬಟ್ ಸೋನು ಜೊತೆ ಒಂದೊಂದು ಸಲ ಆ ಡೀಪ್ ಕನೆಕ್ಷನ್ಗೆ ಹೋಗ್ಬಿಟ್ರೆ ನಾವು ಏನೇನೋ ಮಾತಾಡ್ತೀವಿ, ಪ್ರಪಂಚದಲ್ಲಿರೋ ವಿಷಯಗಳನ್ನೆಲ್ಲ ಮಾತಾಡ್ತೀವಿ. ಇದು ನೆಕ್ಸ್ಟ್ ಡೇ ಅವತ್ತು ಎಲೆಕ್ಷನ್ ಅನೌನ್ಸ್ಮೆಂಟ್ ಆಗಿತ್ತು ಆ್ಯಂಡ್ ಯೋಗೇಶ್ವರ್ ಅವ್ರು ಗೆದ್ದಿದ್ರು. ನಾನು ನಮ್ಮ ಆಂಟಿ ರಾಂಗ್ ಡೇನ ಚೂಸ್ ಮಾಡಿದ್ವಿ ಹೋಗಿ ಪಾನಿಪುರಿ ತಿನ್ನೋಕ್ಕೆ. ನಾನು ಊರಲ್ಲೇ ಇದ್ನಲ್ಲ, ತಿನ್ನೋಕ್ಕೇನು ಇಲ್ಲದೆ ತಿಂಡಿ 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 ಅಂತ ಅಲಿತಾ ಇದ್ದೆ. ನಮ್ಮ ಮಮ್ಮಿ ಹಾಲು ತರಕ್ಕೆ ಅಂಗಡಿಗೆ ಹೋದ್ರು ಅಮ್ಮ ತಿಂಡಿ ತೊಗೊಂಡ್ಬಾ ತಿಂಡಿ ತೊಗೊಂಡ್ಬಾ ಅಂತ. ಸೊ ಅದಕ್ಕೆ ನಮ್ಮ ಆಂಟಿ ಅವತ್ತು ನನ್ನ ಆಚೆ ಕರ್ಕೊಂಡು ಹೋಗಿದ್ರು, ತಿಂಡಿ ಕೊಡಿಸಿ ಪಾನಿಪುರಿ ತಿನ್ಕೊಂಬರೋಣ ಅಂತ. ಅವತ್ತು ನೋಡಿದ್ರೆ ಫುಲ್ಲು ಜಾಮು ಚನ್ನಪಟ್ಟಣದಲ್ಲಿ, ಅಂದರೆ ನಾವು ಮೂವ್ ಆಗೋಕ್ಕೆ ಆಗ್ತಾ ಇರಲಿಲ್ಲ. ಇಮ್ಯಾಜಿನ್ ಮಾದೇಶ್ವರನ ದೇವಸ್ಥಾನದಿಂದ ಮುಂದೆ ಸಿಗ್ನಲ್ ಬರುತ್ತಲ್ಲ, ಆ ಸಿಗ್ನಲಿಂದ ನಾವು ಪಾನಿಪುರಿ ಅಂಗಡಿಗೆ ಹೋಗೋಕ್ಕೆ ಮುಕ್ಕಾಲು ಗಂಟೆಯಿಂದ ಒಂದು ಗಂಟೆ ಬೇಕಾಯಿತು. ನಾನು ನಮ್ಮ ಆಂಟಿಗೆ ಹಂಗೂ ಹೇಳ್ತಾ ಇದ್ದೆ, ಇಳಿಯೋಕೆ ಇಳಿದ್ಬಿಟ್ಟು ಒಂದು ಸ್ಟೆಪ್ ಹಾಕೊಂಡು ಹಂಗೆ ಡ್ಯಾನ್ಸ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬಿಡೋಣ ಅಂತ. ಅಷ್ಟು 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 ಜನ ಇದ್ದರು, ಅಷ್ಟು ಸೆಲೆಬ್ರೇಟ್ ಮಾಡ್ತಾಯಿದ್ರು. ನಾನು ಫಸ್ಟ್ ಟೈಮ್ ಈ ಥರ ಸೆಲೆಬ್ರೇಷನ್ ನೋಡಿದ್ದು ಊರಲ್ಲಿ.
ಅಕ್ಕ, ನಾನು ಒಂದೂವರೆ ತಿಂಗಳು ಆದಮೇಲೆ ಮಸಾಲೆ ಪುರಿ ತಿಂತಾ ಇರೋದು. ಬಾಯಲ್ಲಿ ನೀರು ಬತ್ತೈತೆ.
ನಮ್ಮೂರವ್ರು ಮಸಾಲೆ ಪುರಿ ಹೇಗಿದೆ ಅಂತ ಟೇಸ್ಟ್ ಮಾಡಿ.
ನೀನು ಟೇಸ್ಟ್ ಮಾಡಿ ಹೇಳು. ಬಿಸಿ ಹುಷಾರು.
ಚೆನ್ನಾಯ್ತಾ? ನೀರು ಬಾಟ್ಲು ತೊಗೊಂಡ ಮಗುಗೆ. ಓಕೆ ಗೈಸ್, ಇವಾಗ ಟೈಮ್ ಬಂದು ಹನ್ನೆರಡೂವರೆ. ಅಂಟಿಲ್ ನೆಕ್ಸ್ಟ್ ಟೈಮ್ ಅಂತ ನಾವು ಹೊರಟಿದ್ದೀವಿ ಮನೆಯಿಂದ. ನನ್ನ ಮಮ್ಮಿಗೆ ಹೇಳ್ತಿದ್ದೀನಿ ನಾನು ಇಲ್ಲೇ ಇರ್ತೀನಿ ಅಂತ, but I have no choice. ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗಬೇಕು. ಹೆಂಗಿತ್ತಮ್ಮ ಒಂದು ವಾರ?
ಎಲ್ಲ ಚೆನ್ನಾಗಿತ್ತು. ಈಗ ನಮ್ಮ ಮನೇನ ಬಿಟ್ಟು ನಮ್ಮ ಸ್ವಂತ ಮನೆಗೆ, ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆಗೆ ಹೋಗ್ತಾ ಇದೀವಿ.
ಅಲ್ಲ, ಬಾಡಿಗೆ ಮನೆ. ಹೋಗ್ತಾ ಇದ್ದೀವಿ.
ಅದು ನಾವಿರೋವರೆಗೂ ನಮ್ಮ ಸ್ವಂತ ಮನೆ, ಏನೂ ಮಾಡೋಕ್ಕಾಗಲ್ಲ.
ಬನ್ನಿ ಬೆಂಗಳೂರು ಕಡೆಗೆ ಪಯಣ. ಎಷ್ಟೊಂದು ದಿನ ನಾನು ಆಗಿದೆ ಬೆಂಗಳೂರನ್ನ ನೋಡಿ, ಬಟ್ ಫೈನಲಿ ಇವಾಗ ಹೋಗೋಣ ಊರಿಗೆ. ಇಲ್ಲಿಂದ ಲಾಕು ಅದೇ ಕೇಳಿದೆ. ಓಕೆ, ಬಾಯ್ ಬಾಯ್ ಮನೆ, ಅಂಟಿಲ್ ನೆಕ್ಸ್ಟ್ ಟೈಮ್. ನಾವು ಯಾವಾಗ ನೆಕ್ಸ್ಟ್ ಟೈಮ್ ಬರ್ತೀವೋ ಅವಾಗ. ನಮ್ಮಮ್ಮ ಇನ್ನೂ ಏನು ಬಿಟ್ಟಿದ್ದೀನಿ ಏನು ಬಿಟ್ಟಿದ್ದೀನಿ ಏನು ಬಿಟ್ಟಿದ್ದೀನಿ ಅಂತ. ಏನು ಬಿಟ್ಟಿಲ್ಲ ಬಾರಮ್ಮ, ಏನಿಲ್ಲ. ಈ ಬಾಗ್ಲಿಂದ ಅಂತೂ ನಾವೇನು ಇಟ್ಟಿಲ್ಲ. ನಾಳೆ ಬೆಳಗ್ಗೆ ಇಲ್ಲಿ ಆ್ಯಸಿಡ್ ವಾಶ್ ಮಾಡೋಕ್ಕೆ ಬರ್ತಾರೆ, ಅದಕ್ಕೆ ನಮ್ಮ ಮಮ್ಮಿ ಎಲ್ಲನೂ ತೆಗ್ದು ಇಲ್ಲಿ ಒಂದು ಸ್ವಲ್ಪ ಐಟಮ್ಸ್ ನಾವು ಬಿಟ್ಟೋಗ್ತಾ ಇದೀವಿ. ಇದು ನಾವು ತಂದ ಪಾತ್ರೆ, ಸ್ವೀಟಿದು ಊಟ, ಆಮೇಲೆ ಇದೆಲ್ಲ ಬಿಡ್ತಾಯಿದ್ದೀವಿ. ಸ್ವೀಟಿದು ಬಾಕ್ಸು ಬಿಡ್ತಾಯಿದ್ದೀವಿ because ಜಾಗ ಇಲ್ಲ ಕಾರಲ್ಲಿ. ಸ್ಟವ್ನು ಸ್ಟವ್ ಬಾಕ್ಸ್ ಮೇಲೆ ಇಟ್ಬಿಡೋಕೆ ಕೇಳಿಸಿದ್ದಣ್ಣಂಗೆ ನಾಳೆ.
ಕೇಳಿ.
ಅಲ್ಲೇ ಆಯ್ತು, ಹಾಕಿದ್ದೀವಿ. ಓಕೆ, ಬಾಯ್ ಬಾಯ್ ಮನೆ. ಬರಲ್ಲ ಸಿದ್ದಣ್ಣ.
ಹ್ಞೂ ಅಕ್ಕ, ಬಾಯ್ ಬಾಯ್.
ಸಿಲಿಂಡ್ರು ನಾಳೆ ಪೇಪರ್.
ಮನ್ಸಿಂದ ಖುಷಿಯಾಗಿರೋ ಇವನೊಬ್ಬನೇ ಅನ್ಸುತ್ತೆ.
ನನ್ನ ಕಾಟದಿಂದ ಪಾಪ ತಪ್ಪಿಸ್ಕೊತಾನಲ್ಲ, ಅದಕ್ಕೆ.
ಮನ್ಸಿಂದ ಖುಷಿ.
ನೋಡು, ಹ್ಞೂ ಅಂತಾನೆ ಏನಿಲ್ಲ.
ಹ್ಞೂ, ಅವ್ನ್ಗೆ ಅವ್ನ ಖುಷಿನೇ ಅಣ್ಣ ನಾವು ಹೋಗ್ತಾ ಇರೋದು, ಅದಕ್ಕೆ ಹ್ಞೂ ಅನ್ನಲ್ಲ.
ಹ್ಞೂ, ಫ್ರೇಮ್ ಯಾವ ಥರ ಇತ್ತು ನೋಡು.
ದೊಡ್ಡಮ್ಮನ ಕಾಟದಿಂದ ತಪ್ಪಿಸ್ಕೊಂಡೆ ಅಂತ ಬೈಕಬೇಡ.
ಹೋಗಮ್ಮ ಸುಮ್ಮನೆ,
ನೀನು ಕರೆಕ್ಟಾಗಿ ಇಟ್ಕೋ.
ಹುಷಾರು.
ಹೋಗ್ಬಿಟ್ಟು ಬಾಮ, ಹುಷಾರಾಗೆ, ಬಾಯ್.
ಹ್ಞೂ ಹಾಂ,
ಬಾಯ್ ಸಿದ್ದಣಿ.
ಏರಕ್ಕಾಗಲ್ಲ ಗುರು.
ಬೆಳಗ್ಗೆ ಒಂದು ಎಂಟು ಗಂಟೆಗೆ ಕೀ ತಂದು ಕೊಟ್ಬಿಡು.
ಸರಿ ಬಿಡು, ಅಳ್ಬೇಡ.
ನೀನು ಒಳಗಡೆ.
ಅಯ್ಯೋಯ್ಯೋ,
ಅಳ್ತೋಣ.
ಅಳ್ತಾವ ನೋಡು.
ಏ, ಏನು ಇಲ್ಲ ಕಣ್ಬಯ್ಯ, ಸುಮ್ಮನೆ ಹಂಗೆ.
ಅಳ್ಬೇಡ ಬಿಡು ಸಿದ್ದಣ್ಣ.
ಆಯ್ತು, ಹುಷಾರು,
ಬಾಯ್ ಬಾಯ್, ಫೋನ್ ಮಾಡಿ ಮೆಸೇಜ್ ಹಾಕ್ತೀನಿ ಮನೆಗೆ.
ಸರಿ ಸರಿ, ಹುಷಾರು. ನೀನು ಹುಷಾರು ಅಪ್ಪ, ಆಮೇಲೆ ಅವರು ಹುಷಾರಪ್ಪ.
ಹೋಗಿ ಮಲ್ಕೋ ಮನೇಲಿ.
ಬಾಯ್ ಸಿದ್ದಣ್ಣ, ಬಾಯ್.
ಬಾಯ್ ಬಾಯ್ ಬಾಯ್.
ಹ್ಮ್, ಬಾಯ್ ಬಾಯ್.
ನಾನು ರೀಸೆಂಟ್ ಟೈಮ್ಸಲ್ಲಿ ಊರಲ್ಲಿ ಇಷ್ಟು ದಿನ ಇದ್ದೋಳೆ ಅಲ್ಲ. ಸೊ ಈ ಸಲ ಇದ್ದಿದ್ದು ಒಂಥರ ಸ್ಪೆಷಲ್ ಫೀಲಿಂಗ್ ಇತ್ತು. ಆ್ಯಂಡ್ ದಿನಗಳು ಹೆಂಗೆ ಹೋಗ್ತಾಯಿತ್ತು ಅಂತಲೇ ಗೊತ್ತಿಲ್ಲ. ಅಲ್ಲಿ ಒಂಥರ ಏನೋ ಒಂಥರ ಸಮಾಧಾನ, ಚೆನ್ನಾಗಿತ್ತು ಊರಲ್ಲಿ ಇದ್ದಿದ್ದು. ಆ್ಯಂಡ್ ವಾಪಸ್ ಬರ್ಬೇಕಾದ್ರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ನಾವು ಹೊರಡ್ಬೇಕಾದ್ರೆ ಹಂಗೆ ಸಿದ್ದಣ್ಣನು ಕಳಿಸಿ, ಅವನು ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ದ. ಅವನಿಗೂ ನಮ್ಮ ಮಮ್ಮಿಗೂ ಕನೆಕ್ಷನ್ ಜಾಸ್ತಿನೇ ಆಗೋಯ್ತು ಈ ಮನೆ ಕಟ್ಟೋ ಪ್ರಾಸೆಸ್ಸಲ್ಲಿ. ಯಾಕಂದರೆ ಇಬ್ಬರೂ ನಿಂತ್ಕೊಂಡು ನೋಡಿ ಮಾಡಿ ಕಟ್ಟಿದ್ದಲ್ವ. ನಮ್ಮ ಮಮ್ಮಿಗೆ ಸಿದ್ದು ಸಹಾಯ ಮಾಡ್ತಾಯಿದ್ದ, ಸಿದ್ದುಗೆ ನಮ್ಮಮ್ಮ ಸಹಾಯ ಮಾಡ್ತಾಯಿದ್ರು ಹಂಗೆ. ಆ್ಯಂಡ್ ವಾಪಸ್ ಬರಬೇಕಾದ್ರೆ ನಾವು ಇಲ್ಲಿ ತಾಜ್ ಅಂತ ರೆಸ್ಟೋರೆಂಟ್ ಇದೆ, ಅಲ್ಲಿ ಹೋಗಿ ಹಾರ್ಲಿಕ್ಸ್ ಕುಡಿದ್ವಿ. ಅಷ್ಟೇನು ಚೆನ್ನಾಗಿರ್ಲಿಲ್ಲ, ಫುಲ್ಲು ಶುಗರಿ ಶುಗರಿ ಇತ್ತು. ಬಟ್ then ನಮಗೆ ಟ್ರಾವೆಲ್ ಮಾಡಬೇಕಾದ್ರೆ ಇದೊಂದು ಅಭ್ಯಾಸ, ಟೀ ಕುಡಿಯೋದು. ಅಲ್ಲಿ ಟೀ ಚೆನ್ನಾಗಿರಲಿಲ್ಲ ಅಂತ ನಾವು ಹಾರ್ಲಿಕ್ಸ್ ಕುಡಿದ್ವಿ. ಕುಡಿದ್ಬಿಟ್ಟು ಮನೆ ಕಡೆ ಪಯಣ ಬೆಳೆಸಿದ್ವಿ ಅಷ್ಟೇ. ಇಲ್ಲಿಗೆ ಊರಿನ ಸೀರೀಸು, ಗುರುಪ್ರವೇಶದ ಸೀರೀಸ್ ಎಲ್ಲನೂ ಎಂಡ್ ಆಗಿದೆ. ಇವಾಗ ಜೀವನ will be back to normal ಅಂತ ಅನ್ಕೊಳ್ತಾ ಇದ್ದಂಗೆ ಮತ್ತೆ ನಮ್ಮಮ್ಮ ಊರಿಗೆ ಕರ್ಕೊಂಡು ಹೋದ್ರು. ಯಾಕೆ, ಏನು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ, ಕಾಯ್ತಾರೆ. Thank you so much ಇಲ್ಲಿ ತನಕ ನೋಡಿದ್ದಕ್ಕೆ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ ಬಾಯ್.